ಅದು ನಮ್ಮ ಭೂಮಿ ಮೇಲೆ ಹೇಗೆ ಕೆಲಸ ಮಾಡುತ್ತೋ, ನಾವು ಭೂಮಿಯ ಒಂದು ಪಾರ್ಟ್ ಆದ್ರಿಂದ ನಮ್ಮ ಮೇಲೆ ಅದು ಕೆಲಸ ಮಾಡಲೇಬೇಕು ಅಂತ ಅಂದ್ಕೊಳ್ತೀವಿ.
ಕಳೆದ 20 ವರ್ಷಗಳಿಂದ ಈ ಟ್ಯಾರೋ ಕಾರ್ಡ್ನ ಅಭ್ಯಾಸ ಮಾಡ್ತಾ ಅದರಲ್ಲಿ ಅಗಾಧವಾದಂಥ ಅನುಭವವನ್ನು ಪಡ್ಕೊಂಡಿರುವಂಥ ಒಬ್ಬ ವಿಶೇಷ ವ್ಯಕ್ತಿಯನ್ನು ನಾನು ನಿಮಗೆ ಇವತ್ತು ಪರಿಚಯ ಮಾಡಿಸ್ಕೊಡ್ತೀನಿ.
ಕೇಳ್ತಾರೆ ತುಂಬ ಜನ, ಎಷ್ಟು ಟೈಮಲ್ಲಿ ನಮಗೆ ಕೆಲಸ ಸಿಗ್ಬೋದು, ಎಷ್ಟು ಟೈಮಲ್ಲಿ ಮದುವೆ ಆಗುತ್ತೆ, ಯಾವ ಟೈಮಿಗೆ ನನಗೆ ಬೇರೆ ಥರ ಇಂಪ್ರೂವ್ಮೆಂಟು.
ಹೀಗೆ ಉಜ್ಜಿದ್ರೆ ಬೆಳಕು ಬರೋದು ಸತ್ಯ ಆದರೆ ಅದನ್ನು ನಿತ್ಯ ಸೇವೆ ಮಾಡಿದಾಗಲೂ ಏನೋ ಒಂದು ಆಗಬೇಕಲ್ಲ.
ನಾರ್ತಲ್ಲಿ ಎನರ್ಜೈಸ್ ಮಾಡಿದ್ರೆ ನಾವು ಎಮೋಷನಲಿ ಚೆನ್ನಾಗಾಗ್ತಾರೆ, ಮೈಂಡು ಕಾಮಾಗಿರುತ್ತೆ.
ಆ ಕನ್ಫ್ಯೂಷನ್ ಇಲ್ಲದ ಸ್ಥಿತಿಯನ್ನು ಅಮರತ್ವ ಅಥವಾ ಅಮೃತತ್ವ ಅಂತಾರೆ. ಮೃತ್ಯುವಿನ ಭಯ ಇಲ್ಲದೆ ಇರುವುದು.
ಅಥವಾ ಇನ್ಯಾರೋ ಒಬ್ಬರು ನೀವು ತುಂಬ ಇಷ್ಟಪಡೋರನ್ನ ನೀವು ದೂರ ಮಾಡ್ಕೊಂಬಿಟ್ಟಿರ್ಬೋದು ಯಾವುದೋ ಈಗೋ ಇಶ್ಯೂವಿಂದ, ನೀವು ಅವ್ರನ್ನ ಮಾತಾಡಿಸ್ಬೇಕು ಅಂತ ಬರ್ಬೋದು.
ನನ್ನ ಅನಾಲಿಸಿಸ್ ನಾನು ಹೇಳ್ತಾ ಇರೋದು.
ಅಂದರೆ ಈಗ ನಾವು ಮೆಡಿಟೇಷನಲ್ಲಿ ಹೋಗಿ ಎಲ್ಲ ಮಾಡಿದಾಗ ನನಗೆ ಈ ಥರ ತೊಂದರೆ ಬರ್ತಾಯಿದೆ, ಯಾವ ರೀಸನಿಗೆ ತೊಂದರೆ ಬರ್ತಾಯಿದೆ ಅಂತ ಕೇಳಿದಾಗ ನಮಗಲ್ಲಿ ವರ್ಡ್ಸಲ್ಲಿ ಬರಬಹುದು. ನಿಮ್ಮ ಯಾವುದೋ ಒಂದು ನೇಚರು, ಅದು ನಿಮ್ಮ ಚಿಕ್ಕಂದ್ರಲ್ಲಿ ನಿಮ್ಗೆ ಅದು ತೊಂದರೆ ಮಾಡಿಬಿಟ್ಟಿರ್ತೀರಿ. ಆದರೆ ಯಾವುದೋ ಒಂದು ಕ್ಲಿಕ್ ಆಗೋಕ್ಕೆ ಅಥವಾ ಯಾವುದೋ ಒಂದು ಸಾಧನೆಗೆ ಕೋಪ ಬೇಕಿರುತ್ತೆ ನಿಮಗೆ.
ನಾವು ಮನೆಯಲ್ಲೇ ಸರಳವಾದಂಥ ಒಂದು vastu ಬದಲಾವಣೆಗಳನ್ನ ಮಾಡ್ಕೊಳ್ಳೋದ್ರಿಂದ ದೈಹಿಕ, ಮಾನಸಿಕ ಹಾಗೂ ಭೌತಿಕ ಅಭಿವೃದ್ಧಿಯನ್ನು ಸಹ ನಾವು ಹೇಗೆ ಪಡ್ಕೊಬೋದು ಅನ್ನೋದ್ರ ಬಗ್ಗೆ ವಿವರವನ್ನು ಕೊಡ್ತಾರೆ.
ಮತ್ತು ತುಂಬ ಜನ ಏನು ಗೊತ್ತಾ, ಇದು ಅಡುಗೆ ಮನೆಯಲ್ಲಿ ಮಿರರ್ ಇಟ್ಕೊಂಡ್ಬಿಟ್ಟಿರ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಯಾಕಂದರೆ
ಸಮಸ್ತ ನನ್ನ ವಾಹಿನಿಯ ವೀಕ್ಷಕ ಬಂಧು ಮಿತ್ರರೆಲ್ಲರಿಗೂ ಈ ನಿಮ್ಮ arunhariharan ಮಾಡುವಂತಹ ವಿನಯಪೂರ್ವಕವಾದಂತಹ ನಮಸ್ಕಾರಗಳು. ಕಳೆದ ಸಂಚಿಕೆಗಳಲ್ಲಿ ನಾನು ನಿಮಗೆ ಜ್ಯೋತಿಷಿಗಳಾದಂತಹ ಶ್ರೀ ಲಕ್ಷ್ಮೀ ಭಟ್ರವರನ್ನ ಪರಿಚಯ ಮಾಡಿಸಿದೆ. ಅವರು ತಮ್ಮ ಅಗಾಧವಾದಂತಹ ಅನುಭವ ಹಾಗೂ ಅವರದೇ ಆದಂಥ ಶೈಲಿಯಲ್ಲಿ ಜ್ಯೋತಿಷ್ಶಾಸ್ತ್ರವನ್ನು ಬಳಸಿ ನಮಗಾಗಲಿರುವಂತಹ ಲಾಭ ನಷ್ಟದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟರು. ಈ ಜ್ಯೋತಿಷ್ಶಾಸ್ತ್ರದಷ್ಟೇ ಪ್ರಸಿದ್ಧಿಯನ್ನು ಪಡ್ಕೊಳ್ತಿರ್ತಕ್ಕಂತಹ ಮತ್ತೊಂದು ವಿದ್ಯೆ ಈಗ ನಮ್ಮೆಲ್ಲರ ಗಮನಕ್ಕೆ ಬರ್ತದೆ, ಅದೇ ಈ tarot card reading. ಕಳೆದ 20 ವರ್ಷಗಳಿಂದ ಈ ಟ್ಯಾರೋ ಕಾರ್ಡ್ನ ಅಭ್ಯಾಸ ಮಾಡ್ತಾ ಅದರಲ್ಲಿ ಅಗಾಧವಾದಂಥ ಅನುಭವವನ್ನು ಪಡ್ಕೊಂಡಿರುವಂತಹ ಒಬ್ಬ ವಿಶೇಷ ವ್ಯಕ್ತಿಯನ್ನು ನಾನು ನಿಮಗೆ ಇವತ್ತು ಪರಿಚಯ ಮಾಡಿಸ್ಕೊಡ್ತೀನಿ. ಅವರು ಟ್ಯಾರೋ ಕಾರ್ಡ್ನ ಬಗ್ಗೆ ಕುರಿತಾದ ಮಾಹಿತಿಗಳನ್ನ ನಮಗೆ ಕೊಡೋದ್ರ ಜೊತೆಗೆ ಈ ಟ್ಯಾರೋ ಕಾರ್ಡ್ನ ಬಳಸಿ ಎಂತೆಂಥ ಸಮಸ್ಯೆಗಳಿಗೆ ಎಂತೆಂಥ ಪರಿಹಾರಗಳನ್ನ ಕೂಡ ನಾವು ಕಂಡುಕೊಬೋದು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಅಷ್ಟೇ ಅಲ್ಲ, ನಾವು ಮನೆಯಲ್ಲೇ ಸರಳವಾದಂಥ ಒಂದು vastu ಬದಲಾವಣೆಗಳನ್ನ ಮಾಡ್ಕೊಳ್ಳೋದ್ರಿಂದ ದೈಹಿಕ, ಮಾನಸಿಕ ಹಾಗೂ ಭೌತಿಕ ಅಭಿವೃದ್ಧಿಯನ್ನು ಸಹ ನಾವು ಹೇಗೆ ಪಡ್ಕೊಬೋದು ಅನ್ನೋದ್ರ ಬಗ್ಗೆ ವಿವರವನ್ನು ಕೊಡ್ತಾರೆ. ನಾನು ನಿಮಗೆ ಅವ್ರನ್ನ ಪರಿಚಯ ಮಾಡಿಸೋದಕ್ಕಿಂತ ಮುಂಚೆ avadhootha srivinaygurji ಈ ಟ್ಯಾರೋ ಕಾರ್ಡ್ನ ಕುರಿತು ಅವರ ಒಂದು ಅನಾಲಿಸಿಸ್ನ ನಮ್ಮೊಟ್ಟಿಗೆ ಹಂಚ್ಕೊತಾರೆ. ಮತ್ತಿನ್ನೇನಕ್ಕೆ ತಡ, ಬನ್ನಿ, let's go on drive to divine with Arun Hariharan.
ಈಗ ಎಲ್ಲ ಕಾರ್ಡ್ ರೀಡಿಂಗ್, ಟ್ಯಾರೋ ಕಾರ್ಡ್ ಅಂತಿದೆ. ಎಲ್ಲರೂ ಕೇಳಿದ ಅದು ಎಲ್ಲಿಂದ ಹುಟ್ಟಿದ್ದ ಆ ವಿದ್ಯೆ ಅಂತ.
ನನ್ನ ಅನಾಲಿಸಿಸ್ ನಾನು ಹೇಳ್ತಾ ಇರೋದು, ಇದು ಗಿಳಿ ಶಾಸ್ತ್ರದಿಂದ ಬಂದಿತ್ತು. ಗಿಳಿ ಒಂದು ಕಾರ್ಡನ್ನು ಎತ್ತುತ್ತೆ. ನಮ್ಮ ಭಾರತೀಯ ಗಿಳಿಶಾಸ್ತ್ರ ಹೊರದೇಶಕ್ಕೆ ಹೋಗಿ ಅದೀಗ ಟ್ಯಾರೋ ಕಾರ್ಡಾಗಿ ಬಂದಿದೆ. ಒಂದಿಷ್ಟು ಜನ ರಿಸರ್ಚ್ ಮಾಡೋದು ಯುರೋಪಿಂದ ಬಂತು. ನನ್ನ ಪ್ರಕಾರ ಅದು ನಮ್ಮ ಭಾರತೀಯ ಗಿಳಿಶಾಸ್ತ್ರ ಅಲ್ಲಿ ಈ ಮಟ್ಟಕ್ಕೆ ಹೋಗಿ ನಿಂತಿದೆ. ರೀಸನ್ ಹೇಳ್ತೀನಿ ಗಿಳಿ ಯಾಕೆ ಅಂತ. ಈ ನವಗ್ರಹಗಳ ಪ್ರೆಸೆನ್ಸ್ ಒಪ್ಪಿ ಬಿಡಿ, ಅದರ ಇನ್ಫ್ಲೂಯೆನ್ಸ್ ನಮ್ಮ ನವರಂಧ್ರದ ಮೇಲಿದೆ. ಸೈಂಟಿಫಿಕ್ ಆಗಿ ವೇವ್ ಲೆಂತು, ವೆಲಾಸಿಟಿ ಎಲ್ಲ ಹಾಕಿ ನೋಡಿದರೆ ಸೂರ್ಯನಿಗೆ ಸೂರ್ಯನದ್ದೇ ಆದ ತಾಕತ್ತುಂಟು, ಬುಧನಿಗೆ ಬುಧನದ್ದೇ ಆದ ಫ್ರೀಕ್ವೆನ್ಸಿಗಳುಂಟು, ಮಂಗಳನಿಗೆ ಮಂಗಳದ್ದೇ ಆದ ಫ್ರೀಕ್ವೆನ್ಸಿ ಉಂಟು. ಅದು ನಮ್ಮ ಭೂಮಿ ಮೇಲೆ ಹೇಗೆ ಕೆಲಸ ಮಾಡುತ್ತೋ, ನಾವು ಭೂಮಿಯ ಒಂದು ಪಾರ್ಟ್ ಆದ್ದರಿಂದ ನಮ್ಮ ಮೇಲೆ ಅದು ಕೆಲಸ ಮಾಡಲೇಬೇಕು ಅಂತ ಅಂದ್ಕೊಳ್ತೀವಿ. ಇದು ಸೈಂಟಿಫಿಕ್ ಲಾಜಿಕ್. ಶಾಸ್ತ್ರೀಯವಾಗಿ ಹೇಳಿದರೆ ಜ್ಯೋತಿಷ್ಶಾಸ್ತ್ರಕ್ಕೆ ಹೋಗ್ಬೋದು. ಜ್ಯೋತಿ ಅಂದರೆ ಸೂರ್ಯ, ಅವನ ಡಿಪೆಂಡೆನ್ಸಿ, ಸೂರ್ಯ ಅಂದರೆ ಬುದ್ಧಿ, ಅವನ ಡಿಪೆಂಡೆನ್ಸಿ ಚಂದ್ರ, ಅವನ ಸುತ್ತ ಸೈಕಲ್ ಹೊಡಿತಾ ಇರೋ ಈ 9 ಗ್ರಹ ಇದೆ, ಅದು ಅದರ ಫ್ರೀಕ್ವೆನ್ಸಿಗಳು ಅದರದ್ದೇ ಆ್ಯಕ್ಸಿಸಲ್ಲಿ ಭೂಮಿಯ ಮೇಲೆ ಅದರ ಕೆಲಸ ಮಾಡ್ತಾ ಇರುತ್ತೆ. ಅದರ ಪರಿಣಾಮವಾಗಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಸಮುದ್ರದ ಅಲೆಗಳಲ್ಲಿ ನಾವು ವ್ಯತ್ಯಾಸ ನೋಡ್ಬೋದು ಜಲತತ್ವದಲ್ಲಿ. ಯಾಕೆ? ಚಂದ್ರ ಜಲಕ್ಕೆ ಸಂಬಂಧಪಟ್ಟ ದೇವತೆ, ಅವ ಪೂರ್ಣ ಆದಾಗ ಅಲೆಗಳ ರಭಸ ಫೋರ್ಸ್ ಜಾಸ್ತಿ ಇರುತ್ತೆ, ಅವನ ಕ್ಷೀಣ ಆದಾಗಲೂ ಫೋರ್ಸ್ ಜಾಸ್ತಿ ಇರುತ್ತೆ. ಇದನ್ನು ಹಾಗೆ ತಗೊಳ್ಳುವ ನವಗ್ರಹವನ್ನು ಸನಾತನ ಧರ್ಮದಲ್ಲಿ ವೃಕ್ಷಕ್ಕೆ ರಿಲೇಟ್ ಮಾಡಿ ನೋಡಿದ್ದಾರೆ. ಔದಂಬರದಲ್ಲಿ ಶುಕ್ರ, ಕ್ಷಮಿಯಲ್ಲಿ ಶನಿ, ದರ್ಬೆ ಮತ್ತು ಗರಿಕೆ ರಾಹು ಕೇತುವನ್ನು ಅದರಲ್ಲಿ ನೋಡ್ತೀವಿ. ಚಂದ್ರನನ್ನು ಮುತ್ತುಗದ ಗಿಡ ಅಂತ ಹೇಳ್ತಾರೆ. ಅಶ್ವತ್ಥನಲ್ಲಿ ಗುರು, ಎಕ್ಕದಲ್ಲಿ ಸೂರ್ಯ. ಒಂದೊಂದು ಗಿಡಗಳಲ್ಲೂ ಸನಾತನ ಧರ್ಮ ಭಗವಂತನ ಪ್ರೆಸೆನ್ಸ್ ನೋಡಿದೆ. ನೋಡಿ ಅವರ ವಿಶಾಲತೆ ಎಷ್ಟು ಮಟ್ಟಕ್ಕಿತ್ತು. ಪ್ರಕೃತಿಯ ಪ್ರತಿ ವಸ್ತುವು ಅವನ ಚೈತನ್ಯವೇ. ಒಂದಿಷ್ಟು ಜನ ವಾದ ಮಾಡ್ತಾರೆ, ಕಲ್ಲಲ್ಲಿ ಮಾತ್ರ ಹಿಂದೂ ಧರ್ಮದಲ್ಲಿ ದೇವರನ್ನು ನೋಡಿದ್ರು. ಕಲ್ಲಲ್ಲಲ್ಲ, ಅಣು ರೇಣು ತೃಣಕಾಷ್ಠದಲ್ಲೂ ಪರಮೇಶ್ವರ ಇದ್ದಾನೆ. ಅಂದರೆ ಏನು? ಚೈತನ್ಯ ಇದೆ. ಚೈತನ್ಯ ಅಂದರೆ ಬೆಳಕಿದೆ ಅಲ್ಲ. ಅದು ಹೇಗೆ ಗೊತ್ತಾಗುತ್ತೆ? ಸ್ಫಟಿಕದೊಳಗೆ ಬೆಳಕಿದೆ, ದೂರದಿಂದ ನೋಡಿದರೆ ಗೊತ್ತಾಗುತ್ತೆ, ಅದನ್ನು ಉಜ್ಜಿದ್ರೆ ಗೊತ್ತಾಗುತ್ತೆ. ಮ್ಯಾಚ್ ಬಾಕ್ಸ್ ಬಂದಿದ್ದೀಗ. ಮೊದಲು ಬೆಂಕಿ ಕಂಡಿಡಿದಿದ್ದು ಹೇಗೆ? ಎರಡು ಕಲ್ಲನ್ನು ಘರ್ಷಣೆ ಮಾಡಿದ್ರಂತೆ, ಅವಾಗ ಸ್ಪಾರ್ಕ್ ಹೊರಗೆ ಬಂತು. ಅದರ ಅರ್ಥ ಏನು? ನಾವು ಹಾಗಾದರೆ ಆ ಈಶ್ವರಲಿಂಗವು ಅದೇ ಕಲ್ಲಲ್ಲೇ ಮಾಡಿದ್ದು. ನೀವು ಪೂಜೆ ಮಾಡುವ ಎಲ್ಲ ಮೂರ್ತಿಯು ಆ ಕಲ್ಲಲ್ಲೇ ಮಾಡಿದ್ದು, ಚೈತನ್ಯ ಉಂಟು ಉಂಟಾಯಿತು.
ಹೀಗೆ ಉಜ್ಜಿದ್ರೆ ಬೆಳಕು ಬರೋದು ಸತ್ಯ ಆದರೆ ಅದನ್ನು ನಿತ್ಯ ಸೇವೆ ಮಾಡಿದಾಗಲೂ ಏನೋ ಒಂದು ಆಗ್ಬೇಕಲ್ಲ. ಈ ಲಾಜಿಕ್ಕನ್ನು ಹಿಡಿದು ಅದನ್ನು ಪಕ್ಷಿಗಳಿಗೆ ಹೋಲಿಸಿದರೆ, ಪ್ರಾಣಿಗಳಲ್ಲಿ ಒಂದೊಂದು ವಾಹನ ಉಂಟು. ಗುರು ಗ್ರಹಕ್ಕೆ ಆನೆ, ಶುಕ್ರನಿಗೆ ಕುದುರೆ. ಅದೇ ಥರ ಬರ್ಡ್ಸಲ್ಲಿಗೆ ಕಂಪೇರ್ ಮಾಡಿದರೆ ನವಗ್ರಹನ, ಬುಧನ ವಾಹನ ಗಿಳಿ, ಶುಕ್ರನ ವಾಹನ ಪಾರಿವಾಳ. ಈಗ ಬುಧಗ್ರಹದ ಉಪಾಸನೆಯನ್ನು, ದೇವರನ್ನು ನಂಬೋವರಿಗೆ ಉಪಾಸನೆ ಮಾಡ್ತಾ ಇದ್ದೀರಿ ಅಂತ. ಬುಧ ಅಂದರೆ ಬುದ್ಧಿಕಾರಕ, ಹಾಗಾಗಿ ಬುದ್ಧಿಯನ್ನು ಕೊಡೋ ದೇವತೆ ಶಾರದೆ. ಶೃಂಗೇರಿಗೆ ನೀವು ಹೋದರೆ ಆ ಶಾರದಾಂಬೆ ಕೈಯಲ್ಲಿ ನಾಲ್ಕು ಕೈಯಲ್ಲಿ ನಾಲ್ಕು ವಸ್ತು ಇದೆ. ಒಂದು ಪುಸ್ತಕ ಪಾಣಿ, ಒಂದು ಅಕ್ಷಮಾಲ, ಇನ್ನೊಂದು ಅಮೃತ ಕಲಶ, ಇನ್ನೊಂದು ಶುಕಭಾಷಿಣಿ. ಗಿಳಿ ಇರ್ತದೆ. ಕಾಮಾಕ್ಷಿ ಹತ್ರನೂ ಇದುಂಟು. ಅಥವಾ ಲಲಿತಾದೇವಿಯನ್ನು ನೋಡಿದ್ರು ಅದು ಕಂಚಿಯಲ್ಲಿ ಕಾಮಾಕ್ಷಿ ಹತ್ರನೂ ಆ ಗಿಳಿ ಇದೆ. ಅರ್ಥ ಏನು? ಈಗ ಫಸ್ಟಿಂದ ಬರ್ತೀನಿ. ಫಸ್ಟ್ ಅಕ್ಷಮಾಲ, ಅಕ್ಷರಗಳನ್ನು ತಿಳಿ. ಅಕ್ಷರವನ್ನು ತಿಳಿದ ಮೇಲೆ ಪುಸ್ತಕ ಪಾಣಿ, ಅಧ್ಯಯನ ಮಾಡು. ಈ ಅಧ್ಯಯನದಿಂದ ನಿನಗೆ ಜ್ಞಾನ ಪ್ರಾಪ್ತಿಯಾಗತ್ತೆ ಗಿಳಿ. ಆ ಜ್ಞಾನದಿಂದ ನೀನು ಅಮರತ್ವವನ್ನು ಪಡಿತಿ. ಅಂದರೆ when you got the truth, ಅಲ್ಲಿ ನೋ ಕನ್ಫ್ಯೂಷನ್. ಆ ಕನ್ಫ್ಯೂಷನ್ ಇಲ್ಲದ ಸ್ಥಿತಿಯನ್ನು ಅಮರತ್ವ ಅಥವಾ ಅಮೃತತ್ವ ಅಂತಾರೆ. ಮೃತ್ಯುವಿನ ಭಯ ಇಲ್ಲದೆ ಇರುವುದು. ಅವನಿಗೆ ನಾಲೆಡ್ಜ್ ಸಿಕ್ಕಿದವನಿಗೆ ಮೃತ್ಯುವಿನ ಭಯ ಇಲ್ಲ. ಮೃತ್ಯುವಿನ ಭಯ ಇಲ್ಲದವ್ರು ನಾಲ್ಕೈದು ಜನ ಇದ್ದಾರೆ. ಒಂದು ಶಿವ, ಇನ್ನೊಂದು ಹನುಮಂತ, ಇನ್ನೊಂದು ವ್ಯಾಸ ಮಹರ್ಷಿಗಳು, ಪರಶುರಾಮರು, ಇವರೆಲ್ಲ ಚಿರಂಜೀವಿಗಳು. ಅವರೆಲ್ಲ ಈಗಲೂ ಇದ್ದಾರೆ. ಅವರಿಗೆ ಈ ನಾಲೆಡ್ಜ್ ಇದೆ. ಆ ಶಾರದೆ ಅನ್ನೋದು, ಶಾರದೆ ಕೈಲಿರೋ ವಸ್ತುಗಳು ಇದನ್ನು ರೆಸೆಂಬಲ್ ಆಗಿ ತೋರಿಸುತ್ತೆ. ಸೊ ಹಾಗಾಗಿ ಈ ಕಾರ್ಡ್ ತೆಗಿತಾ ಇದ್ದ ಗಿಳಿ ಶಾಸ್ತ್ರದವರು ಯೂಸ್ ಮಾಡ್ತಿರೋ ಹಕ್ಕಿ ಯಾವುದು? ಗಿಳಿ. ಅಂದರೆ ಬುಧನ ಸಂಬಂಧಪಟ್ಟ ವಸ್ತುವಿನ ಬುದ್ಧಿಯ ಮೇಲೆ ಜ್ಯೋತಿಷಾಸ್ತ್ರ ನಿಂತಿರೋದು. ಜ್ಯೋತಿರ್ನಿಶಃ, ಬೆಳಕು ಮತ್ತು ಕತ್ತಲೆಯನ್ನು ಕ್ಯಾಲ್ಕುಲೇಷನ್ ಮೂಲಕ ತಿಳ್ಕೊಳ್ಳೋದನ್ನು ಜ್ಯೋತಿಷ್ಶಾಸ್ತ್ರ. ಇದನ್ನು ವರಹಮೀರ ಮತ್ತು ಆರ್ಯಭಟ್ಟ ಭಾರತೀಯ ಮಹಾ ಋಷಿಗಳಿದ್ರ ತುಂಬ ರಿಸರ್ಚ್ ಮಾಡಿದ್ರು. vastushastra ನಿಂತಿರೋದೇ ವರಹಮೀರನ ಮೇಲೆ, ಸಂಖ್ಯಾಶಾಸ್ತ್ರವು ಅವನ ಮೇಲೆ ನಿಂತಿದೆ, ಅಷ್ಟಮಂಗಲವು ಅವನು ಬರೆದ 40,000 ಶ್ಲೋಕದ ಮೇಲೆ ನಿಂತಿದೆ. ಸೊ ಯಾಕಿದನ್ನು ತಿಳಿಸ್ದೆ ಅಂದರೆ ನಮ್ಮ ಭಾರತೀಯ ಪರಂಪರೆ ಎಷ್ಟು ಶ್ರೇಷ್ಠವಾಗಿತ್ತು. ಮತ್ತು ಆ ಪಕ್ಷಿ ಎಲ್ಲ ಪಕ್ಷಿಗಳಲ್ಲಿ ಮಾತಾಡಲಿಕ್ಕೆ ತಾಕತ್ತಿರೋದು ಗಿಳಿಗೆ ಮಾತ್ರ. ನೀವು ಟ್ರೈನ್ ಮಾಡಿ ನೋಡಿದರೆ ಸೈಂಟಿಫಿಕ್ ಆಗಿ ಎಲ್ಲ ಪಕ್ಷಿಗಳಿಗೆ ಹೇಳಿದರೆ ಗಿಳಿಗೆ ಮಾತಾಡೋ ತಾಕತ್ತಿದೆ.
ನಮಸ್ಕಾರ, ನನ್ನ ಹೆಸರು Rajeshwari ಅಂತ. ನಾನು 20 ವರ್ಷದಿಂದ ಟ್ಯಾರೋ ರೀಡಿಂಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಿಮಗೆಲ್ಲ ಟ್ಯಾರೋಟ್ ಬಗ್ಗೆ, ಟ್ಯಾರೋ ಕಾರ್ಡ್ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ ನಿಮಗೆ ರೆಡಿ ಆಗಿದ್ದೀನಿ. ಈ ನಮ್ಮ ಕಾರ್ಡ್ಸ್ನ ನಾವು ಡೆಕ್ಸ್ ಅಂತ ಕರಿತೀವಿ. ಈಗ ನಮ್ಮ ಹಿಂದೂ ಇದರಲ್ಲಿ ಪಂಚಾಂಗ ತಗೊಳ್ತೀವಲ್ಲ, ಅದೇ ಥರ ಪಂಚಾಂಗ ಥರನೇ ಇದನ್ನು ಡೆಕ್ಸ್ ಅಂತ ಕರಿತೀವಿ ನಾವು. ಈ ಟ್ಯಾರೋ ಡೆಕ್ಸ್ ಅಂತ ಇದು ತುಂಬ ಇದೆ, ಅಂದರೆ ಒಂದು 1000 ಡೆಕ್ಸ್ ಇರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸು 1000 ಡೆಕ್ಸ್ ಇರುತ್ತೆ. ಅದರಲ್ಲಿ ಡೊರೆನ್ ವರ್ಚೋ ಅಂತ ಬರ್ದಿರೋರ್ದು ಅವ್ರದ್ದು ಬೇಸಿಕ್ ಡೆಕ್ಕು ನಾವು, ಅದು ಬೇಸಿಕ್ ಡೆಕ್ಕು ಹಿಂಗೆ ಬರುತ್ತೆ. ಸೊ ಇದನ್ನು ನಾವು ಫಸ್ಟ್ ಇದನ್ನು ಕಲ್ತ್ರೆ ಮಿಕ್ಕಿದ್ದೆಲ್ಲಾನು ಈಸಿ ಆಗುತ್ತೆ ನಮಗೆ. ಅಂದರೆ ಬೇಸಿಕ್ ಈಗ ನಾವು ಕನ್ನಡದಲ್ಲ ಆ ಈ ಕಲ್ತಂಗೆ ಅದನ್ನು ಕಲಿತು ಕಾಗುಣಿತ ಕಲ್ತ್ರೆ ಮುಂದಕ್ಕೆ ಯಾವ ಕಾದಂಬರಿನಾರು ಓದ್ಬೋದಲ್ಲ, ಹಾಗೆ ಫಸ್ಟ್ ಇವ್ರದನ್ನ ಬೇಸಿಕ್ ಡೆಕ್ ಕಲ್ತ್ಕೋಬೇಕು ನಾವು. ಕಲ್ತ ಮೇಲೆ ಬೇರೆದನ್ನೆಲ್ಲ ರೀಡಿಂಗ್ ಮಾಡ್ಬೋದು. ಸೊ ಆಮೇಲೆ ನಾವು ಅದಕ್ಕೆ ಸಂಬಂಧಪಟ್ಟಂಗೆ ಎಷ್ಟೊಂದು ಈಗ ಟೈಮ್ ಡೆಕ್ಸ್ ಬರುತ್ತೆ. ಕೇಳ್ತಾರೆ ತುಂಬ ಜನ, ಎಷ್ಟು ಟೈಮಲ್ಲಿ ನಮಗೆ ಕೆಲಸ ಸಿಗ್ಬೋದು, ಎಷ್ಟು ಟೈಮಲ್ಲಿ ಮದುವೆ ಆಗುತ್ತೆ, ಯಾವ ಟೈಮಿಗೆ ನನಗೆ ಬೇರೆ ಥರ ಇಂಪ್ರೂವ್ಮೆಂಟು, ನನ್ನ ಹೆಲ್ತ್ ಯಾವಾಗ ಸರಿ ಹೋಗುತ್ತೆ, ಟೈಮ್ ಕೇಳ್ತಾರಲ್ಲ. ಟೈಮ್ ಫ್ರೇಮ್ ಕೇಳಿದಾಗ ನೋಡೋಕ್ಕೆ ಅಂತಲೇ ಟೈಮ್ ಡೆಕ್ಸ್ ಇರುತ್ತೆ. ಇನ್ನೊಂದಷ್ಟು ಜನ ನನಗೆ ದೇವರಿಂದ ಏನು ಮೇಡಮ್ ಅಫರ್ಮೇಷನು, ಅಥವಾ ದೇವರಿಂದ ಏನು ಗೈಡೆನ್ಸು, ನಮ್ಮ ಪಿತೃಗಳಿಂದ ಏನು ಗೈಡೆನ್ಸ್ ಇದೆ ಅಂತ ಕೇಳಿದಾಗ ಏಂಜಲ್ ಮೆಸೇಜ್, ಫೆರ್ರಿ ಮೆಸೇಜ್ ಅಂತ ಡೆಕ್ಸ್ ಬರುತ್ತೆ. ಸೊ ಈ ಡೆಕ್ಸ್ನ ಇಟ್ಕೊಂಡು ನಾವು ಅವ್ರಿಗೆ ಮೆಸೇಜ್ ಹೇಳ್ತೀವಿ, ನಿಮ್ಮ ಇವ್ರುಗಳಿಂದ ಯಾವ ಥರ ಮೆಸೇಜ್ ಬರ್ತಾ ಇದೆ ನಿಮಗೆ ಅಂತ. ಇನ್ನೊಂದು ಬರುತ್ತೆ ಹೀಲಿಂಗ್ ಏಂಜಲ್ ಡೆಕ್ಸ್ ಅಂತ ಬರುತ್ತೆ. ಸೊ ಈ ಡೆಕ್ಸ್ಗಳಿಂದ ಏನಂದರೆ ಯಾವ ನಮಗೆ ಪ್ರಾಬ್ಲಮ್ಗೆ ಈ ಡೆಕ್ಸ್ನ ತಗೊಂಡು ಆ ಡೆಕ್ಸ್ ಇಟ್ಕೊಂಡೇ ಹೀಲ್ ಮಾಡ್ಬೋದು ನಾವು. ಯಾವ ಥರ ಹೀಲ್ ಮಾಡ್ಬೋದು, ನಮಗೆ ಏನು ಪ್ರಾಬ್ಲಮ್ ಇದೆ, ಹೆಲ್ತ್ ಇಶ್ಯೂ ಇದ್ದರೆ, ಅಥವಾ ಯಾವುದೋ ಒಂದು ಕೆಲಸದಲ್ಲಿ ಏನೋ ಒಂದು ಚಿಕ್ಕ ವಿಷಯ ನಮಗೆ ಬ್ಲಾಕ್ ಆಗಿರುತ್ತೆ, ಅದ್ರ ಬಗ್ಗೆ ನಾವು ತಿಳ್ಕೊಬೋದು. ಇದು ಎಲ್ಲಾದ್ರ ಜೊತೆಗೆ ಏಂಜಲ್ಸು ಇದನ್ನೆಲ್ಲದ್ರ ಜೊತೆಗೆ ನಮ್ಮ ಇಂಡಿಯನ್ ಟ್ಯಾರೋಟ್ ಕೂಡ ಇದೆ. ಇಂಡಿಯನ್ ಟ್ಯಾರೋಟ್ ಅಂತ ಇದರಲ್ಲಿ ನಮಗೆ ಪಿಕ್ಚರ್ಗಳು, ನಮ್ಮ ಇಂಡಿಯನ್ ದೇವ್ರುಗಳು ಆ ಥರದ್ದೆಲ್ಲ ಇರುತ್ತೆ. ಅದನ್ನ ಇಟ್ಕೊಂಡು ನಾವು ರೀಡ್ ಮಾಡ್ಬೋದು. ಮೇನು ಬೇಸಿಕ್ ಒಂದು ಕಲ್ತ್ರೆ ಇನ್ನು ಮಿಕ್ಕಿದಿವೆಲ್ಲ ಎಕ್ಸ್ಟ್ರಾ ಹಾಗೆ ಒಂಥರ ಪ್ಯಾಷನ್ ಥರ, ಈ ಬುಕ್ ಓದಿದ್ರೆ ಚೆನ್ನ, ಆ ಬುಕ್ ಓದಿದ್ರೆ ಚೆನ್ನ ಅಂತೀವಲ್ಲ, ಹಾಗೆ ನಾವು ಇದೊಂದನ್ನು ಕಲ್ತ್ಬಿಟ್ಟು ಓಕೆ ಇದರಲ್ಲೇ ಆಗೋಗುತ್ತೆ ಅಂತಲ್ಲ. ಒಂದು ವಿದ್ಯೆ ಕಲ್ತಾಗ ಈಗ ತುಂಬ ಅದೇ ಥರ ಸಪ್ರೇಟ್. ಈಗ ಆಸ್ಟ್ರಾಲಜಿ ಕಲ್ತಿರೋರು ಕೂಡ ಆರೂಢ ಪ್ರಶ್ನೆ ಕಲ್ತ್ಕೊಳ್ತಾರೆ, ಬೇರೆದು ಗಿಣಿಶಾಸ್ತ್ರದ್ದು, ಪ್ರಶ್ನಾಶಾಸ್ತ್ರ, ಕುಂಡಲಿನದು ಬೇಕಾದಷ್ಟು ಕಲ್ತ್ಕೊಳ್ತಾರೆ. ಸೊ ಹಾಗೆ ನಮ್ಮಲ್ಲಿ ಇಲ್ಲಿ ನಾವು ಆಕಾಶಿಕ್ ರೀಡಿಂಗ್ ಕಲ್ತ್ಕೊಳ್ತೀವಿ, ಆಮೇಲೆ ಇದು ಶ್ಯಾಡೋ ವರ್ಕ್ ಅಂತ ಮಾಡ್ತೀವಿ. ಈ ಶ್ಯಾಡೋ ವರ್ಕ್ ಅಂದರೆ ಹೆಂಗೆ ಬರುತ್ತೆ ಅಂದರೆ, ನಿಮ್ಮ ಯಾವುದೋ ಒಂದು ನೇಚರ್, ಅದು ನಿಮ್ಮ ಚಿಕ್ಕಂದ್ರಲ್ಲಿ ನಿಮ್ಗೆ ಅದು ತೊಂದರೆ ಮಾಡಿಬಿಟ್ಟಿರ್ತೀರಿ. ಅಂದರೆ ನಿಮ್ಮ ಕೋಪದಿಂದ ಯಾರಿಗೋ ಒಡೆದು ಅವರಿಗೆ ಹಾರ್ಮ್ ಆಗಿರುತ್ತೆ ಅಂತ ತಿಳ್ಕೊಳ್ಳಿ. ಸೊ ನೀವೇನು ಮಾಡ್ತೀರಿ, ಕೋಪ ತಪ್ಪು ಅಂತ ಮನಸ್ಸಲ್ಲಿ ಇಟ್ಕೊಂಡ್ಬಿಡ್ತೀರಿ. ನೀವು ಇಡೀ ಜೀವಮಾನದಲ್ಲಿ ಕೋಪನೇ ತೋರಿಸಲ್ಲ. ಆದರೆ ಯಾವುದೋ ಒಂದು ಕ್ಲಿಕ್ ಆಗೋಕ್ಕೆ ಅಥವಾ ಯಾವುದೋ ಒಂದು ಸಾಧನೆಗೆ ಕೋಪ ಬೇಕಿರುತ್ತೆ ನಿಮಗೆ. ನೀವು ಆ ಕೋಪ ತೋರಿಸ್ತಾ ಇದ್ದಾಗ ನಿಮಗೆ ನಿಮ್ಮ ಸುತ್ತ ಇರೋ ಏಂಜಲ್ಸ್ಗಳು, ನಿಮ್ಮ ಹಿತೈಷಿಗಳು ಅಂದರೆ ಗಾಡ್ ಏಂಜಲ್ಗಳು ಅಂದರೆ ನಮ್ಮ ಪಿತೃಗಳು ಅವರೆಲ್ಲ ಏನು ಮಾಡ್ತಾರೆ, ಸಿಚುಯೇಷನ್ ಹೆಂಗೆ ಕ್ರಿಯೇಟ್ ಮಾಡ್ತಾರೆ ಅಂದರೆ ನಿಮಗೆ ಕೋಪ ಬರಬೇಕು. ಯಾಕಂದರೆ ಆ ನೇಚರ್ ನಿಮ್ಮ ಹೊರಗಡೆ ಬಂದರೆ ನಿಮಗೆ ಸಾಧನೆಗೆ ಅದು ಅನುಕೂಲ. ಆ ಥರ ನಿಮಗೆ ಬರ್ತಾನೆ ಇರುತ್ತೆ. ನೀವು ಕೋಪ ಮಾಡ್ಕೊಳ್ಳೋ ತನಕ ನಿಮ್ಮ ಸುತ್ತನೂ ನಿಮಗೆ ಸಿಚುಯೇಷನ್ಸ್ ಕೋಪ ಆಗೋ ಥರ ಬರುತ್ತೆ. ನಾವು ಅದಕ್ಕೆ ಕಂಡುಹಿಡಿತೀವಿ ನಿಮ್ಮ ಯಾವ, ಈಗ ಒಬ್ಬೊಬ್ರು ಹೇಳ್ತಾರೆ, ಏನೋ ಮೇಡಮ್ ಎಲ್ಲ ಚೆನ್ನಾಗಿ ಮಾಡ್ತೀನಿ, ಬಿಸ್ನೆಸ್ಸೇ ಕ್ಲಿಕ್ ಆಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ. ಸೊ ನಾವಲ್ಲಿ ನೋಡ್ತೀವಿ, ಅಕಸ್ಮಾತ್ ಏನಾದ್ರು ಅವ್ರದ್ದು ಯಾವುದೋ ಒಂದು ಶ್ಯಾಡೋ ನೇಚರು ತೊಂದರೆ ಆಗಿದ್ದರೆ ಅದರಿಂದ ಅದು ಆಗ್ತಾಯಿದೆ ಅಂತ ತಿಳ್ಕೊಂಡು ನಾವು ಆ ಶ್ಯಾಡೋ ನೇಚರ್ಗೋಸ್ಕರ ನಾವು ತೆಗೆದ್ಬಿಟ್ಟು ಹೇಳ್ತೀವಿ, ನೋಡಿ ನೀವು ಈ ಥರ ಮಾಡಿದ್ದೀರಿ. ಅಥವಾ ಒಬ್ಬೊಬ್ಬರು ತುಂಬ ದುಡ್ಡಿನ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು, ದುಡ್ಡೇನು ಬಂದೇ ಬರುತ್ತೆ, ಮನುಷ್ಯರು ಇಂಪಾರ್ಟೆಂಟು ಅಂತಾರೆ. ಸೊ ಎಷ್ಟೋ ಸರಿ ಹಂಗಾಗಲ್ಲ, ದುಡ್ಡು ಇಂಪಾರ್ಟೆಂಟ್ ಅಂತ ದುಡ್ಡಿಗೆ ಬೆಲೆ ಕೊಡಬೇಕು. ಅಂದರೆ ದುಡ್ಡಿಗೆ ಬೆಲೆ ಕೊಡದೆ ನಾವು ನೆಗ್ಲೆಕ್ಟ್ ಮಾಡಿದಾಗ ದುಡ್ಡು ನಮ್ಮ ಹತ್ರ ಬರಲ್ಲ, ಅದಕ್ಕೆ ಇಷ್ಟ ಇರಲ್ಲ ಬರೋಕ್ಕೆ, ನನಗೆ ಮರ್ಯಾದೆ ಇಲ್ಲ ನಾನು ಯಾಕೆ ಬರಲಿ ಅಂತ. ಸೊ ಅದು ಬರಲ್ಲ. ಯಾವುದೇ ಒಂದು ವಸ್ತು ಆಗಲಿ ಏನೇ ಆಗಲಿ ಅದಕ್ಕೊಂದು ಜೀವ ಅಂತಿರುತ್ತೆ, ನೀವು ಅದಕ್ಕೆ ರೆಸ್ಪೆಕ್ಟ್ ಮಾಡಿದ್ರೆ ಮಾತ್ರನೇ ಅದು ನಿಮ್ಮ ಹತ್ರ ಬರೋದು. ಸೊ ಹಂಗೆ ಹಣ ಕೂಡ. ಸೊ ನೀವೆಲ್ಲೋ ರೆಸ್ಪೆಕ್ಟ್ ಮಾಡ್ತಾ ಇರಲ್ಲ, ಸೊ ನಿಮಗೆ ಬಂದಿರಲ್ಲ ಅದು. ಆ ಥರ ನಾವು ಅಲ್ಲಿ ನೇಚರ್ನ ನೋಡ್ಬಿಟ್ಟು ಕಂಡುಹಿಡಿತೀವಿ. ಇನ್ನೊಂದು ಆಕಾಶಿಕ್ ರೆಕಾರ್ಡಿಂಗು. ಆಕಾಶಿಕ್ ರೆಕಾರ್ಡಿಂಗ್ ಅಂದರೆ ಈಗ ಎಲ್ಲರೂ ನಮಗೆಲ್ಲ ಯೂಶ್ವಲಿ ಗೊತ್ತಿರೋಂಗೆ ಚಿತ್ರಗುಪ್ತ ಬರ್ದಿರ್ತಾನೆ, ಆ ಬುಕ್ಕಲ್ಲಿರುತ್ತೆ ನಮಗೇನು ಎಲ್ಲ ಅಂತ. ನಾವು ನಮ್ಮ ಬುಕ್ಕನ್ನ ನಮ್ಮ ಗೈಡರ್ ಮೂಲಕ ಓದ್ಬೋದು. ಅಂದರೆ ಈಗ ನಾವು ಮೆಡಿಟೇಷನಲ್ಲಿ ಹೋಗಿ ಎಲ್ಲ ಮಾಡಿದಾಗ ನನಗೆ ಈ ಥರ ತೊಂದರೆ ಬರ್ತಾಯಿದೆ, ಯಾವ ರೀಸನಿಗೆ ತೊಂದರೆ ಬರ್ತಾಯಿದೆ ಅಂತ ಕೇಳಿದಾಗ ನಮಗಲ್ಲಿ ವರ್ಡ್ಸಲ್ಲಿ ಬರಬಹುದು, ಅಥವಾ ನಮ್ಮ ಮಾನಸಿಕವಾಗಿ ಮನಸ್ಸಿಗೆ ನಮಗೆ ಫೀಲ್ ಆಗ್ಬೋದು ಅದು. ಈಗ ಎಷ್ಟೋ ಸರಿ ಏನಾಗ್ಬಿಡುತ್ತೆ, ಈಗ ನಾವು ಏನೋ ಒಂದು ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಹೆಲ್ತ್ ಇಶ್ಯೂನೇ ಇದೆ ಅಂತ ಇಟ್ಕೊಳ್ಳಿ. ಆ ಹೆಲ್ತ್ ಇಶ್ಯೂ ಯಾಕೆ ಬರ್ತಾ ಇದೆ ನನಗೆ ಪದೇ ಪದೇ, ಎಷ್ಟೇ ಟ್ರೀಟ್ಮೆಂಟ್ ಆದರೂ ಸರಿ ಹೋಗ್ತಿಲ್ಲ ಅಂತ ನಾವು ಕೇಳಿದಾಗ ನಮಗೆ ಆಕಾಶಿಕ್ ರೆಕಾರ್ಡಿಂಗಲ್ಲಿ ನೋಡಿದಾಗ ಎಮೋಷನ್ ಅಂತ ಒಂದು ವರ್ಡ್ ಬರ್ಬೋದು ಅಷ್ಟೇ, ಬೇರೆ ಏನೂ ಬರಲ್ಲ ಅಲ್ಲಿ, ಬರೀ ಎಮೋಷನ್ ಅಂತ ಬರ್ಬೋದು. ಸೊ ನಾವಾಗ ನಮ್ಗೆ ಆ ಹೆಲ್ತ್ ಇಶ್ಯೂ ಬರ್ತಾ ಇರೋದು ಎಮೋಷನ್ ಪ್ರಾಬ್ಲಮಿಂದ ಅಂತ. ಸೊ ನಾವು ಅದನ್ನು ನೆಕ್ಸ್ಟ್ ಕೇಳಬಹುದು, ನಾವು ಏನು ಮಾಡಬೇಕು, ಆ ಥರ ಸರಿ ಮಾಡ್ಕೊಳ್ಳೋಕೆ ಏನು ಮಾಡೋದು ನಾವು ಅಂತ. ಮತ್ತೆ ಮೆಡಿಟೇಷನ್ಲಿ ಕೂತು ನಿಧಾನಕ್ಕೆ ನಮ್ಮ ಗೈಡರ್ನ ಕೇಳಿದಾಗ ನಮ್ಗೆ ಅಲ್ಲಿ ಅದಕ್ಕೆ ಆನ್ಸರ್ ಇನ್ನೊಂದು ಬರುತ್ತೆ. ಏನೋ ಒಂದು ಯಾವುದೋ ದೇವಸ್ಥಾನ ಬರಬಹುದು, ನೀವು ಅಲ್ಲಿ ಹೋಗಬೇಕು ಅಂತ ಬರ್ಬೋದು, ಅಥವಾ ಇನ್ಯಾರೋ ಒಬ್ಬರು ನೀವು ತುಂಬ ಇಷ್ಟಪಡೋರನ್ನ ನೀವು ದೂರ ಮಾಡ್ಕೊಂಬಿಟ್ಟಿರ್ಬೋದು ಯಾವುದೋ ಈಗೋ ಇಶ್ಯೂವಿಂದ, ನೀವು ಅವ್ರನ್ನ ಮಾತಾಡಿಸ್ಬೇಕು ಅಂತ ಬರ್ಬೋದು, ಅಥವಾ ಬರೀ ಅವ್ರ ಪಿಕ್ಚರ್ ಬರ್ಬೋದು, ನಿಮ್ಮ ಮುಂದೆ ಪಿಕ್ಚರ್ ಬರ್ತಾ ಇರುತ್ತೆ. ಸೊ ನೀವು ಅವ್ರ ಜೊತೆ ಎಮೋಷನಲ್ಲಿ ಚೆನ್ನಾಗಾದ ತಕ್ಷಣ ನಿಮ್ಮ ಹೆಲ್ತ್ ಇಶ್ಯೂ ಸರಿ ಆಗಿಬಿಡುತ್ತೆ. ಸೊ ಇದು ಎಕ್ಸಾಂಪಲ್ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಆಕಾಶಿಕ್ ರೆಕಾರ್ಡಿಂಗಲ್ಲಿ ನಮ್ಮ ಎಲ್ಲ ಜನ್ಮಗಳದ್ದು ಅದರಲ್ಲಿ ಇರುತ್ತೆ. ಸೊ ನಮ್ಮ ಯಾವ ಜನ್ಮದಿಂದ ಯಾವುದನ್ನೋ ಅಥವಾ ಈ ಜನ್ಮದ್ದು ಏನೋ ಒಂದು ಕನೆಕ್ಷನಿಂದ ನಮ್ಗೆ ಆ ತೊಂದರೆ ಬಂದಿರುತ್ತೆ. ಹೆಲ್ತ್ ಬಂದಂಗೆ ನಮಗೆ ಕೆರಿಯರ್ದು ಬರ್ಬೋದು, ಮ್ಯಾರೇಜ್ ಬರಬಹುದು, ರಿಲೇಷನ್ಶಿಪ್ ಬರಬಹುದು, ಯಾವುದಾದ್ರೂ ಇರ್ಬೋದು. ನಾವು ಅದರಲ್ಲಿ ತಾಳ್ಮೆಯಿಂದ ನೋಡಿ ತಿಳ್ಕೊಬೋದು. ಮೇಯ್ನ್ ಏನು ಅಂದರೆ ಎಲ್ಲ ರೆಮಿಡೀಸು ಎಲ್ಲದಕ್ಕೂ ನಮ್ಮಲ್ಲೇ ಉತ್ತರ ಇರುತ್ತೆ, ನಾವು ಯಾರ ಹತ್ರನೂ ಹೋಗಬೇಕಾಗಿಲ್ಲ. ದೇವರು ನಮ್ಗೆ ಆ ಕೆಪಾಸಿಟಿ ಕೊಟ್ಟಿದ್ದಾನೆ, ಎಲ್ಲಾನು ನಮ್ಮಲ್ಲೇ ಉತ್ತರ ಇದೆ. ಆದರೆ ಸ್ವಲ್ಪ ತಾಳ್ಮೆ ಬೇಕು. ತಾಳ್ಮೆಯಿಂದ ನಾವು ಹುಡುಕಿದ್ರೆ ಬೇರೆ ಬೇರೆ ವಿದ್ಯೆಗಳಿಂದ ನಮ್ಗೆ ಅದು ಆನ್ಸರ್ ಸಿಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲರೂ ತಿಳ್ಕೊಬೇಕಾಗಿರೋದು, ರೆಮಿಡಿ ಎಲ್ರಿಗೂ ಒಂದೇ ಥರ ವರ್ಕ್ ಆಗಲ್ಲ.
ಈಗ ಒಬ್ಬೊಬ್ರು ಏನು ಮಾಡ್ತಾರೆ, ಹನುಮಂತನ ಹತ್ರ ಹೋಗಿರ್ತಾರೆ, ಪೂಜೆ ಮಾಡ್ತಾ ಇರ್ತಾರೆ. ಇನ್ಯಾರೋ ಬಂದು ಈ ಹನುಮಂತಂಗೆ ಅಷ್ಟು ಪವರ್ ಇಲ್ಲ ರೀ, ನಾವಲ್ಲಿ ಗಣಪತಿಗೆ ಹೋಗಿದ್ವಿ, ಗಣಪತಿ ತುಂಬ ಚೆನ್ನಾಗಿ ಬೇಗ ವರ್ಕ್ ಆಗುತ್ತೆ ಅಂದ ತಕ್ಷಣ ಹನುಮಂತನ ಅರ್ಧಕ್ಕೆ ಬಿಟ್ಬಿಟ್ಟು ಗಣಪತಿಗೆ ಹೊಟ್ಟೋಗೋದು. ಸೊ ಇನ್ನೇನು ಇಲ್ಲಿ ವರ್ಕ್ ಆಗಬೇಕು ಅನ್ನೋಷ್ಟರಲ್ಲಿ ಅಲ್ಲಿ ಹೊರಟೋಗಿರ್ತೀರಿ. ದಯವಿಟ್ಟು ಯಾರೂ ಹಂಗೆ ಮಾಡಬೇಡಿ. ನಂಬಿಕೆ ಇಂಪಾರ್ಟೆಂಟು. ಯಾವ್ದಾರೋ ಒಂದನ್ನೇ ಹಿಡ್ಕೊಂಡು ಮಾಡ್ಬೇಕು ನೀವು. ಯಾಕಂದರೆ ಈಗ ನೋಡಿ, ಈಗ ನಿಮಗೆ ಶನಿ ಮಹಾತ್ಮಂದೇನೋ ನಡೀತಾ ಇದೆ ಅಂದಾಗ ನೀವು ಹನುಮಂತನೇ ಹಿಡಿಬೇಕು. ನೀವು ಆ ಟೈಮಲ್ಲಿ ಹೋಗಿ ಇನ್ಯಾವುದನ್ನೋ ಬೇರೆ ಪ್ರೇ ಮಾಡಿದ್ರೆ ಹೊಟ್ಟೆ ನೋವಿಗೆ ಹೋಗಿ ತಲೆನೋವು ಟ್ಯಾಬ್ಲೆಟ್ ತೊಗೊಂಡಂಗೆ, ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ. ಸೊ ನೀವೇನು ಮಾಡಬೇಕು, ನಿಮ್ಮ ಗ್ರಹಗತಿ, ನಿಮ್ಮ ದಶಾಭುಕ್ತಿಲಿ ಯಾವ್ದು ನಡೀತಾ ಇರುತ್ತೋ ಅಥವಾ ನಿಮಗೆ ಫೀಲ್ ಬರುತ್ತೆ, ನೀವು ಯಾರ ಹತ್ರನೂ ಹೋಗಿ ಕೇಳಲೇಬೇಕಿಲ್ಲ. ನೀವೇ ಮನಸ್ಸಲ್ಲಿ ಅಂದ್ಕೊಂಡು ನಾನೀಗ ಯಾವ ದೇವ್ರನ್ನ ಪ್ರೇ ಮಾಡಿದ್ರೆ ನನಗೆ ಒಳ್ಳೇದು ಅಂದ ತಕ್ಷಣ ನಿಮ್ಮ ಮನ್ಸಿಗೆ ಒಂದು ದೇವ್ರು ಬರುತ್ತೆ ಅಷ್ಟೇ, ಇನ್ನೇನು ಕೇಳಬೇಡಿ. ಕಾನ್ಫಿಡೆಂಟಾಗಿ ಆ ದೇವ್ರಿಗೆ ಪ್ರೇ ಮಾಡ್ಕೊಳ್ತಾ ಬನ್ನಿ. ಆ ದೇವ್ರದ್ದು ನಾಮ ಜಪ ಮಾಡೋದು, ಆ ದೇವಸ್ಥಾನಕ್ಕೆ ಹೋಗೋದು, ಆ ದೇವ್ರಿಗೆ ಏನು ನೈವೇದ್ಯ ಒಳ್ಳೇದು ಅದನ್ನು ನೀವು ತಿನ್ನೋದು. ಯಾಕೆ ನಾನು ಹೇಳ್ತೀನಿ ಅಂದರೆ, ಈಗ ಶನಿಮಾತ್ಮನ್ ಬಂದ ತಕ್ಷಣ ಎಳ್ಳೆಣ್ಣೆ ದೇವ್ರಿಗೆ ಕೊಟ್ಬಿಡೋದು, ಎಳ್ಳು ತೊಗೊಂಡೋಗಿ ದೇವಸ್ಥಾನಕ್ಕೆ ಕೊಟ್ಬಿಟ್ರೆ ಆಗಲ್ಲ. ನೀವು ಕ್ಯಾಲ್ಶಿಯಂ ಚೆನ್ನಾಗಿ ತೊಗೋಬೇಕು. ನಿಮ್ಮ ಮಸಲ್ಸ್ ವೀಕ್ ಇರುತ್ತೆ, ಆವಾಗ ನಿಮಗೆ ಪ್ಯಾಂಕ್ರಿಯಾಸು ಪ್ರಾಬ್ಲಮ್ ಬರೋ ಚಾನ್ಸಸ್ ಇರುತ್ತೆ, ನಿಮ್ಮ ಸ್ಟಮಕ್ಕು ಡ್ರೈನೆಸ್ ಬರುತ್ತೆ. ಇವನ್ನೆಲ್ಲ ತಿಳ್ಕೊಂಡು ನೀವು ಆ ಫುಡ್ ತೊಗೋಬೇಕು. ಕ್ಯಾಲ್ಶಿಯಂಗೆ ಮತ್ತು ವಿಟಮಿನ್ ಡಿ ಬಗ್ಗೆ ನೀವು ಗಮನ ಕೊಡಬೇಕಾಗತ್ತೆ ಆವಾಗ. ಇದನ್ನು ಎಲ್ಲ ನೀವು ನೋಡ್ಕೋಬೇಕು. ಯಾಕಂದರೆ ಯಾವುದೇ ಗ್ರಹಕ್ಕೆ ಒಂದು ಧಾನ್ಯ ಕೊಟ್ಟಿದ್ದಾರೆ ಅಂದರೆ ಅವರು ಸೈಂಟಿಫಿಕ್ ಆಗೇ ನೋಡ್ಕೊಟ್ಟಿರೋದು. ಸುಮ್ಮನೆ ಸುಮ್ಮನೆ ಏನೋ ಎಲ್ಲದಕ್ಕೂ, ಯಾಕಂದರೆ ಶನಿಮಾತ್ಮಂಗೆ ಯಾಕೆ ಹೇಳ್ಕೊಡ್ಬೇಕಿತ್ತು, ಸೂರ್ಯಂಗೆ ಕೊಟ್ಬಿಡ್ಬೋದಾಗಿತ್ತು, ಸೂರ್ಯಂಗೆ ಗೋಧಿ ಕೊಟ್ಟಿದ್ದಾರೆ. ಸೊ ಅದಕ್ಕೆಲ್ಲ ಒಂದು ರೀಸನ್ ಇದೆ, ಪ್ರತಿಯೊಂದಕ್ಕೂ ರೀಸನ್ ಇದೆ. ಸೊ ನೀವು ಆ ದೇವರಿಗೆ ಕರೆಕ್ಟಾಗಿ ಪೂಜೆ ಮಾಡ್ಕೊಂಡು ಬಂದರೆ ನಿಮಗೆ ಸಾಲ್ವ್ ಆಗುತ್ತೆ. ಮತ್ತು ಒಬ್ಬೊಬ್ಬರಿಗೆ ಒಂದೊಂದು ಥರ ನೋಡಿ, ಈಗ ಒಬ್ಬರಿಗೆ ಅಕಸ್ಮಾತ್ ಒಂದು 2 ವಾರಕ್ಕೆ ರಿಸಲ್ಟ್ ಬರ್ಬೋದು, ಇನ್ನೊಂದು ಸ್ವಲ್ಪ ಜನಕ್ಕೆ ನೀವು 12 ವಾರ ಹೋದರೂ ಬರದೇ ಇರ್ಬೋದು. ತಾಳ್ಮೆ ಇರ್ಬೇಕು ನಿಮಗೆ. ಯಾಕಂದರೆ ಈಗ ನೋಡಿ, ನಾನು ಅಕಸ್ಮಾತ್ ಲಾಸ್ಟ್ ಬರ್ತಲ್ಲೋ ಅಥವಾ ಯಾವಾಗಲೋ ಏನೋ ಒಂದು ಅಷ್ಟು ಜಪ ಮಾಡಿ ಬಿಟ್ಟಿದ್ದೀನಿ, ಆದರೂ ಮುಂದಕ್ಕೆ ಜಪ ಮಾಡಿದ ತಕ್ಷಣ ನಂದು ಕಂಪ್ಲೀಟ್ ಆಗುತ್ತೆ, ನನಗೆ ರಿಸಲ್ಟ್ ಬರುತ್ತೆ. ನೀವು ಅವ್ರಿಗೆ ಮಾತ್ರ ಬರೀ ಅರ್ಧ ಗಂಟೆಲಿ ಬಂತು ನನಗೆ ಲೇಟು ಅಂದರೆ, ಈಗ ನೀವು ಇಲ್ಲಿಗ RR ನಗರಿಂದ ಮೆಜೆಸ್ಟಿಕ್ ಹೋಗೋಕ್ಕೆ ಊಬರನ್ನು ಒಂದು ರೇಟ್ ಹೇಳ್ತಾನೆ, ಅಲ್ಲೇ ವಿಜಯನಗರದಿಂದ ಬೇರೆ ರೇಟು, ಅಲ್ಲೇ ಹತ್ತಿರ ಇರೋ ಇನ್ನೊಂದರಿಂದ ಇನ್ನೊಂದು ರೇಟು. ಯಾಕೆ ಹಂಗೆ ಮಾಡ್ತಾರೆ ಅಂದರೆ ಅವ್ರವ್ರ ಡಿಸ್ಟೆನ್ಸ್ ಮೇಲೆ ಡಿಪೆಂಡ್. ಹಾಗೆ ನಿಮ್ಮ ಕರ್ಮನೂ ಅಷ್ಟೆ, ನಿಮ್ಮ ಕರ್ಮಕ್ಕೆ ತಕ್ಕಂಗೆ ನಿಮಗೆ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ರೆಮಿಡಿ ಸಿಗುತ್ತೆ. ಬಟ್ ಒಂದು ನಂಬಿ ಶುರು ಮಾಡಿದ್ಮೇಲೆ ದಯವಿಟ್ಟು ಅರ್ಧಕ್ಕೆ ಬಿಡಬೇಡಿ, ಉಪಯೋಗ ಇಲ್ಲ. ಶುರು ಮಾಡಿರ್ತೀರಿ, ಕಂಪ್ಲೀಟ್ ಮಾಡಿ. ಖಂಡಿತ ನಿಮಗೆ ಯಾವುದೇ ರೆಮಿಡಿ ಮಾಡಿದ್ರೂ ಸೈಂಟಿಫಿಕ್ಕಾಗೇ ಇರುತ್ತೆ, ಹಿಂದಿನವ್ರು ಅದನ್ನು ನೋಡೇ ಮಾಡಿರ್ತಾರೆ. ನಿಮಗೆ ಮನಸ್ಸಿಗೆ ಯಾವ ರೆಮಿಡಿ ಬಂದರೂ ಅದನ್ನು ಮಾಡಿ, ನಿಮಗೆ ರಿಸಲ್ಟ್ ಖಂಡಿತ ಸಿಗುತ್ತೆ. ಮತ್ತು ನಿಮಗೆಲ್ಲ ಇನ್ನೊಂದೇನು ಅಂದರೆ, ತುಂಬ ಜನ ಸ್ತ್ರೀಯರಿಗೆ ಇದು ಹೋಮ ಇಂಥದ್ದು ಮಾಡಬಾರ್ದು, ಸ್ತ್ರೀ ಅಂದರೆ ಇದಕ್ಕೆ ಹೋಗಬಾರ್ದು, ಸ್ತ್ರೀ ಅಂದರೆ ಇದನ್ನು ಮಾಡಬಾರ್ದು ಅಂತ ಒಂದಷ್ಟು ರೂಲ್ಸ್ ಇದೆ ನಮ್ಮಲ್ಲಿ. ಅದು ಸ್ತ್ರೀಯರಿಗೆ ಅಂತ ಅವರು ಮಾಡಿದ್ದಾರೆ. ಸ್ತ್ರೀ ಅಂದರೆ ಆ್ಯಕ್ಚುಲಿ ಲಿಂಗಪುರಾಣದಲ್ಲಿ ಹೇಳಿರೋದು ಅಂದರೆ ಏನು ಅಂದರೆ, ಸತ್ವ, ತಮಸ್ಸು, ರಜಸ್ಸು, ಇದು ಮೂರೂ ಗುಣಗಳನ್ನ ಬ್ಯಾಲೆನ್ಸಿಂಗ್ ಯಾರು ಇಟ್ಕೊಂಡಿರಲ್ವೋ ಅವರು ಸ್ತ್ರೀ. ಅಂದರೆ ಅದು ಮೂರನ್ನ ಬ್ಯಾಲೆನ್ಸ್ ಇಲ್ಲದೇ ಇದ್ದವರು ಸ್ತ್ರೀ. ಹೆಂಗಸು ಅಂತ ಹೇಳಿಲ್ಲ ಅಲ್ಲಿ. ವನಿತೆ ಅಂದರೆ ಹೆಂಗಸು, ಸ್ತ್ರೀ ಅಂದರೆ ಈ ಮೂರು ತತ್ವಗಳನ್ನ ಬ್ಯಾಲೆನ್ಸಿಂಗ್ ಇಲ್ಲದೆ ಇರೋರು, ಅವರು ಗಂಡಸರಾದರೂ ಆಗಿರ್ಬೋದು. ಆದರೆ ಯಾಕೆ ಅದು ಸಡನ್ನಾಗಿ ಈ ಥರ ಹೆಂಗಸರು ಅಂತ ಬಂದ್ಬಿಡ್ತು ಅಂದರೆ, ಆಲ್ಮೋಸ್ಟ್ 90% ಜನಕ್ಕೆ ಹೆಂಗಸರಿಗೆ ಇದನ್ನು ಬ್ಯಾಲೆನ್ಸ್ ಇಟ್ಕೊಳ್ಳೋದು ಕಷ್ಟ.
ಸೊ ಅದಕ್ಕೆ ಏನು ಮಾಡಿದ್ರು, ಜನರಲ್ ಆಗಿ ಹೆಂಗಸು ಅಂತ ಎಲ್ಲರೂ ಅದನ್ನೇ ಅಂದ್ಕೊಂಡು ಬಂದ್ಬಿಟ್ರು. ಅದ ಯಾವುದೇ ಒಂದು ಇಶ್ಯೂಗಳು ಅಷ್ಟೇನಲ್ಲ, ಒಂದು ಮಾತಾಡ್ತೀವಿ, ಅದು ಮಾಡ್ತಾ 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 ಮುಂದಕ್ಕೆ ಚೇಂಜ್ ಆಗುತ್ತಲ್ಲ. ಸೊ ಹಂಗೆ ಸ್ತ್ರೀ ಅಂದ ತಕ್ಷಣ ಹೆಣ್ಣು ಅನ್ನೋ ಥರ ಬಂದ್ಬಿಡ್ತು. ಇಲ್ಲಿ ಯಾರಿಗೆ ಇದು ಮೂರು ಗುಣಗಳದು ಅಂತ ರೂಲ್ಸ್ ಇರೋದು, ಆಯಿತಾ. ಇನ್ನೊಂದು ಯಾಕೆ ಹೆಂಗಸರನ್ನ ಕಂಟ್ರೋಲ್ ಮಾಡಿದ್ರು ಅಂದರೆ, ಹೆಂಗಸರಿಗೆ ಆಕರ್ಷಣೆ ಪವರ್ ಜಾಸ್ತಿ. ಇನ್ನೂ ಒಂದೇನು ಅಂದರೆ, ಹೆಂಗಸರಿಗೆ ನಮಗೆ ನಮ್ಮ ಕುಟುಂಬದಲ್ಲಿ ಏನಾದರೂ ನಾವು ತುಂಬ ಎಮೋಷನಲಿ ಸ್ಟ್ರಾಂಗ್ ಇರೋದ್ರಿಂದ, ಇಂಟ್ಯೂಷನ್ ಸ್ಟ್ರಾಂಗ್ ಇರೋದ್ರಿಂದ, ಈ ಥರ ಪೂಜೆ ಹವನ ಇದೆಲ್ಲ ಜಾಸ್ತಿ ಮಾಡಿ ಪವರ್ ಪಡೆದ್ಬಿಟ್ರೆ ನಮ್ಮ ಮನೇಲೇ ಏನೋ ಆಗುತ್ತೆ ಅಂದರೆ ನಾವು ನೇಚರ್ಗೆ ವಿರುದ್ಧವಾಗಿ ಅದನ್ನು ತಡೆಯೋಕ್ಕೆ ಶುರು ಮಾಡ್ತೀವಿ. ಸೊ ಅದಕ್ಕೋಸ್ಕರನೇ ನಾವೇನು ಮಾಡ್ತೀವಿ, ಹೆಂಗಸರಿಗೆ ಸ್ವಲ್ಪ ಕಂಟ್ರೋಲ್ ಮಾಡಿರ್ತಾರೆ. ತುಂಬ ಮನೆಗಳಲ್ಲಿ ಹೆಂಗಸರನ್ನ ದೇವ್ರ ಮನೇಲಿ ಪೂಜೆ ಗೀಜೆಗೆ ಬಿಡಲ್ಲ. ನಾವು ಪೂಜೆಗೆ ರೆಡಿ ಮಾಡಿಕೊಟ್ರೇ ಅವ್ರು ಎಷ್ಟು ಪೂಜೆ ಮಾಡ್ತಾರೋ ಅದಕ್ಕೆ ಡಬಲ್ ಫಲ ಪೂಜೆ ಮಾಡಿಕೊಟ್ರೆ ಸಿಗುತ್ತೆ ಹೆಂಗಸರಿಗೆ ಅಂತ ರೂಲ್ಸ್ ಇದೆ ನಮ್ಮಲ್ಲಿ. ಸೊ ಆ ಒಂದು ವಿಧದಲ್ಲಿ ನಮ್ಮನ್ನು ಕಂಟ್ರೋಲ್ ಮಾಡಿದರೋ ಹೊರತು ಸ್ತ್ರೀ ಅಂದರೆ ಹೆಂಗಸು ಅಂತ ಅರ್ಥ ಅಲ್ಲ. ಇನ್ನೊಂದೇನು ಅಂದರೆ, ಈಗ ನಿಮಗೆ ರೆಮಿಡೀಸ್ ಬಗ್ಗೆ ಆವಾಗಲೇ ಹೇಳಿದೆ. ನಿಮಗೆ ಎಷ್ಟೊಂದು ಜನಕ್ಕೆ ಮನೇಲಿ vastu ಅದನ್ನೆಲ್ಲ ಅಂದ್ಕೊಳ್ತಾರೆ, vastu ರೆಮಿಡಿ ಹೆಂಗಿರುತ್ತೋ, vastu ಅಂದರೆ ಹಿಂಗೆ ಮಾಡಬೇಕು, vastu ಅಂದರೆ ಹಂಗೆ ಮಾಡಬೇಕು ಅಂತ. ತುಂಬ ಸಿಂಪಲ್ಲು, ನೀವೇ ನಿಮ್ಮ ಮನೆಗಳಲ್ಲೇ ತಿಳ್ಕೊಂಡ್ರೆ, ಈಗ ಮನೆ, ಇಡೀ ಮನೆ ನೀವು ಒಳಗಡೆ ಬಂದು ಕೂತ್ರೆ ನಿಮಗೆ ತುಂಬ ಶಾಖ ಇದ್ದರೆ ತಡ್ಕೊಳಕ್ಕಾಗಲ್ಲ. ಸೊ ಆಗ ನೀವೇನು ಅನ್ಕೋಬೇಕು, ನಾರ್ತ್ ಪ್ರತಿ ಒಂದು ದಿಕ್ಕಿಗೂ ಒಂದು ಎಲಿಮೆಂಟ್ ಅಂತ ಮಾಡಿದ್ದಾರೆ. ಸೊ ನಾರ್ತು ನಮಗೆ ನೀರಿನ ಅಂಶ, ಸೊ ನೀರಿನ ಅಂಶ ಕಡಿಮೆ ಇದೆ, ಸೊ ತಂಪು ಕಡಿಮೆ ಆಗಿರುತ್ತೆ. ಸೊ ಆಗ ನಾರ್ತಲ್ಲಿ ನೀರಿಡ ಅಂಥದ್ದು. ಯಾವ ನೀರಿಡ್ಬೋದು? ರೆಗ್ಯುಲರ್ ನೀರಿಡ್ಬೋದಾ? ಇಲ್ಲ. ಯಾವ್ದಾದ್ರು ದೇವಸ್ಥಾನದ ಹತ್ರ, ಅಂದರೆ ಈಗ ಗೋಕರ್ಣ, ಮುರುಡೇಶ್ವರ ಅಂತ ಕಡೆ ಇರೋ ಸಮುದ್ರದ ನೀರನ್ನ ತಂದು ನೀವಿಟ್ಟರೆ 6 ತಿಂಗಳು ಆ ನೀರನ್ನ ಇಡ್ಬೋದು, ಅದಕ್ಕೆ ಆ ಪವರ್ ಇರುತ್ತೆ. ಆತ್ಮ ಇಲ್ಲ, ನಾವು ಸಮುದ್ರದ ಹತ್ರ ಹೋಗೋಕ್ಕಾಗಲ್ಲ ಅಂದರೆ ಯಾವುದಾದ್ರೂ ದೇವಸ್ಥಾನದ ಹತ್ರ ಇರೋವಂಥ ನದಿ ನೀರನ್ನ ತಂದು ಇಟ್ಟರೆ 3 ತಿಂಗಳು ಇಡ್ಬೋದು. ಅದು ಆಗಲ್ಲಪ್ಪ ನಮಗೆ ಅಂದರೆ ದೇವ್ರದ ಅಭಿಷೇಕದ ನೀರನ್ನ ಒಂದು ವಾರ ಇಡ್ಬೋದು. ಅಂದರೆ ಪ್ರತಿ ವಾರ ನೀವು ಚೇಂಜ್ ಮಾಡಬೇಕಾಗತ್ತೆ. ಈ ಥರ ನೀವು ಮಾಡೋದ್ರಿಂದ ನಾರ್ತ್ಗೆ ಎನರ್ಜಿ ಸಿಗುತ್ತೆ. ನಾರ್ತ್ ಎನರ್ಜಿ ಸಿಗುತ್ತೆ, ಮೇಯ್ನು ಮನೇಲಿರೋ ಅಂಥ ಎಮೋಷನ್ಸ್ ಚೆನ್ನಾಗಾಗುತ್ತೆ. ಅಂದರೆ ಯಾರ್ದಾರು ರಿಲೇಷನ್ಶಿಪ್ಪಲ್ಲಿ ಮತ್ತು ಒಬ್ರಿಗೊಬ್ರಿಗೆ ಯಾರು ಕೇರ್ ಮಾಡದೇ ಇರೋದು ಆ ಥರ ಇದ್ದಾಗ ನಾರ್ತಲ್ಲಿ ಎನರ್ಜೈಸ್ ಮಾಡಿದ್ರೆ ನಾವು ಎಮೋಷನಲ್ಲಿ ಚೆನ್ನಾಗಾಗ್ತಾರೆ, ಮೈಂಡು ಕಾಮಾಗಿರುತ್ತೆ, ಬಿಸ್ನೆಸ್ ಎಲ್ಲ ಮಾಡೋಕ್ಕೆ. ಮತ್ತು ಬುದ್ಧಿ, ಅದಕ್ಕೆ ಬುದ್ಧನ ವಿಗ್ರಹನ ಯಾವಾಗಲೂ ನಾರ್ತಲ್ಲಿ ಇಡ್ತೀವಿ. ಅಂದರೆ ಬುದ್ಧಿ ಸ್ಥಿಮಿತದಲ್ಲಿ ಇಟ್ಕೊಳ್ಳೋಕ್ಕೆ, ಪ್ಲ್ಯಾನಿಂಗ್ ಮಾಡೋಕ್ಕೆ ಅದಕ್ಕೆಲ್ಲ ನಾರ್ತ್ ಇರುತ್ತೆ. ಸೊ ಅದಕ್ಕೆ ಈ ಥರ ಸಿಂಪಲ್ ರೆಮಿಡಿಗಳನ್ನ ನೀವೇ ಮನೇಲಿ ಮಾಡ್ಕೋಬೋದು. ಎಲ್ಲೋ ಹೋಗಿ ಯಾವುದೋ vastu ಇನ್ನೇನೋ ಚೆಕ್ ಮಾಡಬೇಕು ಆ ಥರ ಇಲ್ಲ. ಮತ್ತು ಅಡುಗೆ ಮನೆ ಕ್ಲೀನಾಗಿ ಇಟ್ಕೋಬೇಕು. ಅಡುಗೆ ಮನೆ ಯಾಕೆ ಅಂದರೆ ಅಡುಗೆ ಮನೆನ ಅಗ್ನಿಮೂಲೆ ಅಲ್ಲೇ ಇಡೋದು. ಮತ್ತು ತುಂಬ ಜನ ಏನು ಗೊತ್ತಾ, ಇದು ಅಡುಗೆ ಮನೆಯಲ್ಲಿ ಮಿರರ್ ಇಟ್ಕೊಂಡ್ಬಿಟ್ಟಿರ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಯಾಕಂದರೆ ತುಂಬ ಜನ ವಾಸ್ತುಲು ಹೇಳೋದು, ನೀವು ಏನು ಮಿರರ್ಲಿ ಕಾಣಿಸ್ತೀರೋ ಅದು ನಿಮಗೆ 10 ಪಟ್ಟು ಸಿಗುತ್ತೆ ಅಂತ. ಎಲ್ಲರೂ ಹೇಳೋದು ಡೈನಿಂಗ್ ಟೇಬಲ್ ಮೇಲೆ ಇಡಿ, ಅಂದರೆ ಡೈನಿಂಗ್ ಟೇಬಲ್ ಇದೆಯಲ್ಲ ಅದು ರಿಫ್ಲೆಕ್ಟ್ ಆಗೋಂಗೆ ಇಡಿ ಅಂತ.
ಈಗೇನಾಗಿದೆ, ಓಪನ್ ಕಿಚನ್ ಆಗಿರೋದ್ರಿಂದ ಅಡುಗೆ ಮನೇಲಿ ಡೈನಿಂಗ್ ಟೇಬಲ್ ಇದ್ದರೆ ಅವ್ರು ಅಡುಗೆ ಮನೆಯಲ್ಲೇ ಹಾಕ್ಕೊಂಡು ಬಿಡ್ತಾರೆ ಮಿರರ್ನ. ಅದು ರಾಂಗ್. ಯಾಕಂದರೆ ಅಲ್ಲಿ ಬೆಂಕಿ ಜಾಸ್ತಿ ಉರಿಯುತ್ತೆ, ನಿಮ್ಮ ಮಿರರಲ್ಲಿ ಬೆಂಕಿ ರಿಫ್ಲೆಕ್ಟ್ ಆಗುತ್ತೆ. ಸೊ ಮನೇಲಿ ಅಗ್ನಿತತ್ವ ಜಾಸ್ತಿ ಆಗಿಬಿಡುತ್ತೆ. ಆಗ ಸ್ವಲ್ಪ ಒಬ್ರಿಗೊಬ್ರಿಗೆ ಆರ್ಗ್ಯುಮೆಂಟು ಅವೆಲ್ಲ ನಡೆಯುತ್ತೆ. ಸೊ ಅದಕ್ಕೆ ಆ ಥರ ಮಾಡಬೇಡಿ. ಎಲ್ಲಿ ಹಾಕಬೇಕು, ಈಗ ನೀವು ಕ್ಯಾಶ್ ಬಾಕ್ಸಲ್ಲಿ ಮಿರರ್ ಇಡಿ, ಯಾಕಂದರೆ ಕ್ಯಾಶ್ ಜಾಸ್ತಿ ಆಗಬೇಕು. ಸೊ ಅದು ಕರೆಕ್ಟು. ಮತ್ತು ಮನೆ ಎಂಟರ್ ಆದ ತಕ್ಷಣ ಎಷ್ಟೋ ಜನ ಎದುರುಗಡೆ ಬರೋಂಗೆ ಮಿರರ್ ಇಡ್ತಾರೆ, ಅದನ್ನು ಇಡಬಾರ್ದು. ಯಾಕಂದರೆ ಬರೋದೆಲ್ಲ ಒಳ್ಳೆ ಎನರ್ಜಿ ಅಂತ ನಾವು ಹೇಳೋಕ್ಕಾಗಲ್ಲ. ಮತ್ತು ಎದುರಿಗೆ ಬಂದ ತಕ್ಷಣ ಅವ್ರ ಮುಖ ಅವ್ರು ನೋಡ್ಕೊಳ್ಳೋಕ್ಕೂ ಎಷ್ಟೋ ಸರಿ ಸರಿ ಹೋಗಲ್ಲ. ಸೊ ಅದಕ್ಕೋಸ್ಕರ ಬಂದ ತಕ್ಷಣ ಮಿರರ್ ಹಾಕಬೇಡಿ. ಮತ್ತು ಈಗ ಬಾತ್ರೂಮ್ಲೆಲ್ಲ ತುಂಬ ದೊಡ್ಡ ದೊಡ್ಡ ಮಿರರ್ ಹಾಕ್ತಾರೆ, ಜಾಸ್ತಿ ಮಿರರ್ ಯೂಸ್ ಮಾಡಬಾರ್ದು. ಗಾಜಿನ ಶುಕ್ರಂಗೆ ಸಂಬಂಧಪಟ್ಟಿದ್ದು, ಹೆಚ್ಚು ಶುಕ್ರಂದನ ಹಾಕೊಂಡ್ರು ನಿಮಗೆ ತೊಂದರೆನೇ, ಅದು ಒಳ್ಳೇದಲ್ಲ. ಯಾಕಂದರೆ ಅದು ಫಾಲ್ಸ್ ಅಟ್ರಾಕ್ಷನ್ ಆಗಿಬಿಡುತ್ತೆ ಎಲ್ಲ ಕಡೆ. ಸೊ ಅದಕ್ಕೆ ಎಲ್ಲಿ ಬೇಕು, ಊಟದ ಜಾಗದಲ್ಲಿ ಒಂದು ಕಡೆ ಹಾಕೊಳ್ಳಿ ಮತ್ತು ದುಡ್ಡಿನ ಜಾಗದಲ್ಲಿ ಹಾಕೊಳ್ಳಿ, ಇನ್ನೆಲ್ಲೂ ಜಾಸ್ತಿ ಮಿರರ್ ಯೂಸ್ ಮಾಡಬೇಡಿ. ಇದು ಒಂದು ನಿಮಗೆ ಬೇಸಿಕ್ಕಾಗಿ ನಿಮಗೆ ಉಪಯೋಗ ಆಗೋಂಥದ್ದು. ಮತ್ತು ಎಷ್ಟೋ ಕಡೆ vastu ಅಂದ ತಕ್ಷಣ ಬರೀ ಮೇಲೆ ಮನೆಯ vastu ಪ್ರಕಾರ ಕಟ್ಕೋತಾರೆ, ಅದಲ್ಲ, ಭೂಮಿ ಚೆನ್ನಾಗಿರಬೇಕು. ಯಾಕಂದರೆ ಭೂಮಿ ಇಂಪಾರ್ಟೆಂಟು. ಭೂಮಿ ಹೆಂಗಿದೆಯೋ ಅದೇ ಎನರ್ಜಿ ಬೇಸು, ಅದು ನಿಮಗೆ ಮೇಲ್ಗಡೆಗೆ ಬರೋ ಅಂಥದ್ದು. ಸೊ ಎಷ್ಟೋ ಕಡೆ ಗೊತ್ತಿರಲ್ಲ, ಈಗ ನಾವು ಸಿಟಿಲಿದ್ದೀವಿ, ಯಾರ್ಯಾರು ಯಾವುದೋ ಜಮೀನಲ್ಲಿ ಇನ್ನೆಲ್ಲೋ ಹಾಕ್ತಾರೆ, ಜಮೀನಲ್ಲಿ ಏನೇನು ನಡೆದಿರುತ್ತೋ ನಮಗೆ ಗೊತ್ತಿರಲ್ಲ. ಸೊ ಭೂಮಿ ತಗೊಳ್ಳೋಕೆ ಮುಂಚೆ ನೀವು ಅಲ್ಲೋಗಿ ಆ ಭೂಮಿ ಚೆನ್ನಾಗಿದೆಯಾ ಅಂತ ಚೆಕ್ ಮಾಡಬೇಕು. ಅದಕ್ಕೆ ತುಂಬ ಜನ ಈಗ ಹಳ್ಳಿ ಜನಗಳೇ ಮಾಡೋದು, ಅದನ್ನು ತುಂಬ ಜನ ಮಾಡ್ತಾರೆ. ಅದನ್ನು ಒಂದು 3 ಇಂಚಷ್ಟು ಆಳ ತೆಗೆದ್ಬಿಟ್ಟು ಅದಕ್ಕೆ ನೀರು ತುಂಬಿ ಬರ್ತಾರೆ. ಅದು ಒದ್ದೆನೇ ಆಗಿದೆಯಾ ಅಥವಾ ಫುಲ್ ಡ್ರೈ ಆಗಿಬಿಟ್ಟಿದೆಯಾ ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ. ಇಲ್ಲ ನಮ್ಗೆ ಅಷ್ಟೊಂದು ಟೈಮ್ ಇಲ್ಲ, ವಾಪಸ್ ನೋಡೋಕೆ ಹೋಗೋಕ್ಕಾಗಲ್ಲ ಅಂದರೆ ನೀರು ತುಂಬಿಟ್ಟು ಒಂದೆರಡು ಹೂಗಳನ್ನ ನೀವೆಲ್ಲ ಹಾಕಿದ್ರೆ ಆ ಹೂವು clock wise anti clock wise ತಿರುಗುತ್ತೆ. ಅದರಲ್ಲಿ ನೀವು ತಿಳ್ಕೊಬೋದು, ಕ್ಲಾಕ್ ವೈಸು ತಿರುಗಿದ್ರೆ ಗುಡ್ ಅಂತ ಅರ್ಥ. ಹುತ್ತ ಇರೋ ಜಾಗಗಳಲ್ಲಿ ಮಾಡಬೇಡಿ, ನೀವು ಅದನ್ನು ಉಪಯೋಗಿಸ್ಬೇಡಿ, ಒಳ್ಳೇದಲ್ಲ ಅಂತಾರೆ. ಅದು ದೋಷ ಆಗುತ್ತೆ ಅಂತಲ್ಲ. ಹುತ್ತ ಬರೋದು ಎಲ್ಲಿ, ಹುತ್ತನ ಕಟ್ಟೋದು ಯಾರು? ಗೆದ್ಲು. ಸೊ ನೀವು ಅಲ್ಲಿ ಮನೆ ಕಟ್ಟಿದ್ರೆ ಗೆದ್ಲು ಮಣ್ಣದು. ಸೊ ನೀವು ಕಟ್ಟಿರೋ ಮನೆ ತುಂಬ ತಂಪಿರುತ್ತೆ, ತುಂಬ ಥಂಡಿ. ಹುತ್ತದ ಮಣ್ಣು ನೀವು ನೋಡಿದಿರಿ, ಎಲ್ಲರಿಗೂ ಗೊತ್ತು, ತಂಪು ಅದು ಜಾಸ್ತಿ. ಸೊ ಮನೇಲಿ ತುಂಬ ತಂಪಾದಾಗ ಹೆಲ್ತ್ ಇಶ್ಯೂ ಬರುತ್ತೆ. ಮತ್ತು ಗೆದ್ಲು ಮಣ್ಣು ಅಂದಾಗ ನೀವು ಯಾವುದೇ ಮರ ಹಾಕಿದ್ರು, ನೀವು ಎಷ್ಟೇ ಏನೇ ಮಾಡಿದ್ರು ಅಲ್ಲಿ ಗೆದ್ಲು ಬರುತ್ತೆ. ಟೊಳ್ಳು ಮಣ್ಣಿದ್ದಾಗ ಹೆಗ್ಣ ಎಲ್ಲ ಬರೋದು ಜಾಸ್ತಿ. ಸೊ ಇದೆಲ್ಲ ಕಾರಣಕ್ಕೆ ಹುತ್ತದ ಮಣ್ಣಿರೋ ಜಾಗದಲ್ಲಿ, ಅಂದರೆ ಹುತ್ತಗಳಿರೋ ಜಾಗದಲ್ಲಿ ತಗೋಬೇಡಿ ಅಂತ ಹೇಳ್ತಾರೆ. ಮತ್ತು ತುಂಬ ಜನಕ್ಕೆ ಮನೆ ಮುಂದೆ ತೆಂಗಿನ ಮರ ಇದ್ದರೆ ನೀವು ಅದು ಬೇಡ ಅಂತ ಹೇಳ್ತಾರೆ, ಅಂದರೆ ಹಾಕಬೇಡಿ ಅಂತ ಹೇಳ್ತಾರೆ. ಯಾಕೆ ಹಾಕಬೇಡಿ ಅಂತಾರೆ ಅಂದರೆ ತೆಂಗಿನ ಮರ ನೀರನ್ನು ಎಳೆದು ಬಿಡುತ್ತೆ. ಎಷ್ಟು ನೀರನ್ನು ಎಳೆಯುತ್ತೆ ಅಂದರೆ ನಿಮ್ಗೆ ಎಷ್ಟೇ ಟ್ಯಾಂಕಲ್ಲಿ ನೀರಿದ್ರೂ ಅದು ಎಳ್ಕೊಂಡು ಅರ್ಧ ಟ್ಯಾಂಕ್ ಆಗಿರುತ್ತೆ. ಸೊ ಈ ಥರ. ಸೊ ಎಲ್ಲೆಲ್ಲಿ ಯಾವ್ಯಾವ ಗಿಡ ಹಾಕಬೇಕು ಅದನ್ನೇ ಹಾಕಬೇಕು. ಯಾಕೆ ಹೇಳ್ತೀನಿ ಅಂದರೆ ಈಗ ತುಂಬ ಜನ ಓ ಜಾಗ ಇದೆ ಅಂದ್ಬಿಟ್ಟು ಮುಂದೆ ಹಾಕೊಂಡು ಬಿಡೋದು, ಇನ್ನೆಲ್ಲೋ ಪಕ್ಕಕ್ಕೆ ಹಾಕ್ಕೊಳ್ಳೋದು ಹಂಗೆಲ್ಲ ಮಾಡ್ತಾರೆ. ತೆಂಗನ್ನ ತೋಟದಲ್ಲಿ ಹಾಕಬೇಕು, ಬೇರೆ ಎಲ್ಲೋ ನಿಮ್ಮ ಹತ್ರದಲ್ಲೆಲ್ಲ ಹಾಕೊಳ್ಳೋಕೆ ಹೋಗಬೇಡಿ ಜಾಗ ಇದೆ ಅಂತ, ಓಕೆನಾ? ಇದು ಒಂದು. vastu ಅಂದ ತಕ್ಷಣವೇ ಏನೇನೋ ಚೇಂಜ್ ಮಾಡಬೇಕು, ಕಿಟಕಿದು ಅದು ಇದು ಅಂತ ಅನ್ಕೋಬೇಡಿ. ಸೈಂಟಿಫಿಕ್ಕಾಗಿ ನೋಡಿಕೊಂಡು ಬಾಗ್ಲಾಗಲಿ ಅಥವಾ ಕಿಟಕಿಗಳನ್ನಾಗಲಿ ಹಿಂಗಿಂಗೇ ಇಡಬೇಕು, ಎದೆದುರುಗೇ ಇಡಬೇಕು ಅಂತ ಮಾಡಿರೋದಲ್ಲ ಗಾಳಿ ವಿಚಾರಕ್ಕೆ, ಆಯಿತಾ? ಮತ್ತು ಯಾಕೆ ನಾವು ವೆಸ್ಟ್ ಫೇಸದು ಯಾಕೆ ಮಾಡಬಾರ್ದು ಅಥವಾ ಸೌತದು ಯಾಕೆ ನಾವು ಬಾಗಿಲು ತಗೋಬಾರ್ದು ಅಂದರೆ ಆ ಕಡೆಯಿಂದ ಬರೋ ಬಿಸಿಲಿನ ರೇಸ್ಗಳು ನಮ್ಮ ಹೆಲ್ತಿಗೆ ಸೂಟ್ ಆಗಲ್ಲ.
ನಮ್ಮ ಹೆಲ್ತಿಗೆ ಅಂದರೆ ಎಲ್ರಿಗೂ ಅಲ್ಲ. ಒಬ್ಬೊಬ್ರು ಅಂತಾರೆ ಅವರ ಜಾತಕದ ಪ್ರಕಾರ ನಮಗೆ ಸೌತೆ ಚೆನ್ನಾಗಿದೆ ಅಂತ. ಹೌದು, ನಿಮಗೆ ಚೆನ್ನಾಗಿದೆ, ಬಟ್ ಈಗೇನು ಅಂದರೆ ಅವ್ರ ಜೊತೆಗೆ ಅವ್ರ ಮಕ್ಕಳು ದುಡಿತಾರೆ, ಅವ್ರ ಸೊಸೆಯರು ದುಡಿತಾರೆ, ಅವ್ರ ಹೆಂಡತಿನೂ ದುಡಿತಾರೆ, ಎಲ್ರಿಗೂ ಆಗಬೇಕಲ್ಲ ಎನರ್ಜಿ. ಸೊ ಅದಕ್ಕೆ ಜನರಲ್ ಆಗಿರುವಂಥ is to ಮತ್ತು ನಾರ್ತ್ ಅಂದರೆ ಪೂರ್ವ ಮತ್ತು ಉತ್ತರ ದಿಕ್ಕುಗಳನ್ನ ಜಾಸ್ತಿ ಪ್ರಿಫರ್ ಮಾಡಿ. ಅದನ್ನು ಬಿಟ್ಟು ಬೇರೆದಕ್ಕೆ ಹೋಗಿ ನಿಮ್ಗೆ ಅದ್ರ ಶಕ್ತಿ ಇರಬೇಕು. ಅಂದರೆ ನಾನು ಹೇಳ್ತೀನಲ್ಲ, ದೋಷ ಇದು ಅಂತ ಹೇಳ್ತಾ ಇಲ್ಲ, ಸೈಂಟಿಫಿಕ್ಕಾಗಿ ಸೂರ್ಯನ ಆ ಬೆಳಕನ್ನು ತಡೆಯೋಷ್ಟು ಶಕ್ತಿ ನಿಮಗಿರಬೇಕು. ಅದಕ್ಕೋಸ್ಕರ ನೀವು ಅದನ್ನೆಲ್ಲ ನೋಡಿಕೊಂಡು vastu ಮಾಡಿದ್ದಾರೆ. ಹಾಗಂತ ಓ ಹಂಗಾರ ಬಿಟ್ಬಿಡ್ಬೇಕಾ, ಇಲ್ಲ ಇದನ್ನು ಕಿತ್ಬಿಟ್ಟು ಆ ಕಡೆಗೆ ಹಾಕ್ಬಿಟ್ರೆ ಸರಿ ಹೋಗುತ್ತಂತೆ, ಇಲ್ಲೇನೋ ಒಂದು ಪಿರಮಿಡ್ ಇಟ್ಬಿಟ್ರೆ ಸರಿ ಹೋಗುತ್ತಂತೆ, ಇನ್ನೇನೋ ಅದೆಲ್ಲ ಬೇಡ. ಸುಮ್ಮನೆ ಎಕ್ಸ್ಟ್ರಾ ಖರ್ಚುಗಳು ಮಾಡಿಕೊಂಡು ತುಂಬ ಕ್ರೌಡ್ ಮಾಡ್ಕೋಬೇಡಿ. ಆದಷ್ಟು ಮನೆ ಎಷ್ಟು ಖಾಲಿ ಇಟ್ಕೋತಿರೋ ನಿಮ್ಮ ಲಂಗ್ಸ್ ಅಷ್ಟು ಚೆನ್ನಾಗಿರುತ್ತೆ. ಇನ್ನೂ ಒಂದು ಹೇಳ್ತೀನಿ, ಪ್ರತಿಯೊಂದು ಆರ್ಗನ್ಗೂ ಒಂದೊಂದು ತತ್ವಗಳಿದೆ. ಅಂದರೆ ಆ ಮನೇಲಿ ಯಾವ ತತ್ವದ ಕೊರತೆ ಇದೆಯೋ ಅಥವಾ ದೋಷ ಇದೆಯೋ ಅದಕ್ಕೆ ತಕ್ಕಂಗೆ ಆ ಮನೇಲಿರೋರಿಗೆ ಆ ಹೆಲ್ತ್ ಪ್ರಾಬ್ಲಮ್ ಬರುತ್ತೆ. ಈಗ ಎಕ್ಸಾಂಪಲ್ ನೋಡಿ, ಲಿವರು ನಮಗೆ ಅಗ್ನಿ ತತ್ವ ಥರ ಆಯಿತಾ. ಈಗ ಲಿವರ್ ಅಂದ ತಕ್ಷಣ ನಾವು ಪಿತ್ತ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ಯಾರಿಗಾರು ತುಂಬ ಕೋಪ ಬಂದರೆ ಪಿತ್ತ ನೆತ್ತಿಗೇರಿದ್ಯಾ ಅಂತ ಬೈತಾರೆ, ಓಕೆನಾ. ಸೊ ಅಲ್ಲಿಗೆ ಅರ್ಥ ಕೋಪ ಲಿವರ್ದು ಎಮೋಷನ್ನು, ಓಕೆನಾ. ಲಂಗ್ಸು ಹಿಡಿದಿಟ್ಕೊಳ್ಳೋ ಅಂಥ ಎಮೋಷನ್ನು, ಅಂದರೆ ಯಾವ್ದಾರೋ ತುಂಬ ಹಳೆಯದು ಯಾರೋ ಬೈದಿದ್ರು ಏನೋ ಆಗಿತ್ತು ಅದನ್ನೆಲ್ಲ ಹಿಡಿದಿಟ್ಕೊಂಡಿದ್ರೆ ಲಂಗ್ಸ್ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಹಾರ್ಟು ಯಾರು ಎಮೋಷನ್ನು ತುಂಬ ಸೆನ್ಸಿಟಿವ್ ಇರ್ತಾರೆ, ಪ್ರೀತಿ ತೋರಿಸ್ದೇ ಇದ್ದರೆ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ. ತುಂಬ ನೋವು ಪಟ್ಕೊಂಡ್ರೆ, ಅಂದರೆ ನನಗೆ ಯಾವಾಗಲೂ ಒಬ್ಬೊಬ್ಬರು ಹಾಗೇನೆ ಏನಂದ್ರೂ ಬೇಜಾರಿಸ್ಕೊಂಡು ಬೇಜಾರಿಸ್ಕೊಂಡು ಮಾಡ್ತಿದ್ರೆ ಕಿಡ್ನಿ ಪ್ರಾಬ್ಲಮ್ ಬಂದ್ಬಿಡುತ್ತೆ ಅವ್ರಿಗೆ. ಸೊ ಕಿಡ್ನಿ ಜಲತತ್ವ, ಓಕೆನಾ. ಲಂಗ್ಸು ಡ್ರೈನೆಸ್ಸು ಗಾಳಿ ತತ್ವ, ಹೊಟ್ಟೆ ಭೂತತ್ವ, ಹಾರ್ಟು ಆಕಾಶ ತತ್ವ, ಲಿವರು ಅಗ್ನಿತತ್ವ. ಸೊ ನೀವು ಈ ತತ್ವಗಳ ಆಧಾರದ ಮೇಲೇ ನಿಮಗಲ್ಲಿ ಯಾರಿಗೆ ಏನು ಬರುತ್ತೆ ಆಗಲೇ ನಿಮ್ಗೆ ಆ ಮನೆ vastu ಅರ್ಥ ಆಗುತ್ತೆ. ನಾನು ಯಾಕೆ ಹೇಳ್ತೀನಿ ಅಂದರೆ ಒಬ್ಬರಿಗೆ ಹೊಂದಿಕೆ ಆಗಿದ್ದು ಇನ್ನೊಬ್ಬರಿಗೆ ಹೊಂದಿಕೆ ಆಗಲ್ಲ. ಸೊ ಅದಕ್ಕೆ ಎಲ್ಲರಿಗೂ ಹೊಂದಿಕೆ ಆಗೋಂಗೆ ಜನರಲ್ ಆಗಿರೋಂಗೆ ಮನೇಲಿ ಎಲ್ಲನೂ ಇಟ್ಕೊಳ್ಳಿ. ಯಾರೋ ಒಬ್ಬರಿಗೆ ಯಜಮಾನ ಅಂತ ಪಟ್ಟ ಕಟ್ಟಿ ಅವ್ರಿಗೆ ತಕ್ಕಂಗೆ ಎಲ್ಲನೂ ಮಾಡ್ಕೊಂಡು ಬಿಡಬೇಡಿ. ಇನ್ ಜನರಲ್ ಆಗಿ ಎಲ್ಲರೂ ಎಲ್ಲನೂ ಮಾಡ್ಕೋಬೇಕು. ಸೊ ಇನ್ನು ಮುಂದಕ್ಕೆ ನಿಮಗೆ ಟ್ಯಾರೋ ಬಗ್ಗೆ ಆಗಲಿ ಅಥವಾ ನಿಮಗೆ ವೈಯಕ್ತಿಕವಾಗಿ ಏನಾದರೂ ಒಂದು ನಿಮ್ಮ ಮನೇಲಿ ಏನೋ ನಡೀತಿದೆ ಅಥವಾ ಇದು ಹಿಂಗಿದ್ರೆ ಏನು ಅಂತ ಕ್ವಶನ್ಸ್ ಬರೋದಾಗಲಿ, ನಿಮ್ಮ ಕೆರಿಯರ್ ಬಗ್ಗೆ ಇದಾಗ್ಬೋದು, ಬೇರೆದೇ ಏನೇ ಇದ್ರೂ ನಿಮ್ಮ ಕ್ವಶನ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮುಂದಿನ ನೆಕ್ಸ್ಟ್ ಎಪಿಸೋಡ್ಸಲ್ಲಿ ಅದಕ್ಕೆ ಆನ್ಸರ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನಮಸ್ಕಾರ.
ಬಹಳ ಸೊಗಸಾಗಿ, ಸರಳವಾಗಿ, ಸ್ಪಷ್ಟವಾಗಿ ನಮ್ಮ ಮನೆಗಳ ಒಬ್ಬ ಸದಸ್ಯರಂತೆ ಮಾತಾಡಿ ನಮ್ಮ ವಿಶ್ವಾಸವನ್ನು ಹೆಚ್ಚಿಗೆ ಮಾಡಿದಂತಹ ರಾಜೇಶ್ವರಿ ಮೇಡಮ್ ಅವ್ರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ಹೊಸ ವಿಚಾರಗಳನ್ನ ತಿಳ್ಕೊಳ್ತಾ ಹೋಗ್ತಿದ್ದ ಹಾಗೆ ಮನಸ್ಸು ವಿಶಾಲ ಆಗೋದ್ರ ಜೊತೆಗೆ ಒಂದು ತೃಪ್ತಿಯನ್ನು ಪಡ್ಕೊಳತ್ತಂತೆ. ಇವತ್ತಿನ ನನ್ನ ಸಂಚಿಕೆ ನಿಮ್ಮ ಮನಸ್ಸುಗಳಿಗೆ ಇಂಥದ್ದೇ ಒಂದು ಅನುಭವನ ಕೊಟ್ಟಿದೆ ಅಂತ ನಾನು ಭಾವಿಸ್ತೀನಿ. ಇಂಥದ್ದೇ ಹೆಚ್ಚು ವೀಡಿಯೋಗಳನ್ನ ನಾನು ನಿಮಗೆ ನೈವೇದ್ಯವಾಗಿ ಅರ್ಪಿಸಬೇಕು ಅನ್ನೋದಾದರೆ ನೀವು ನನ್ನ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಬೇಕು, ಸಾಕಷ್ಟು ಜನರಿಗೆ ಶೇರ್ ಮಾಡಬೇಕು, ಹಾಗೆ ನನ್ನ ವೀಡಿಯೋಗಳನ್ನ ಲೈಕ್ ಮಾಡಬೇಕು. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರೂ ಸಹ ಕಮೆಂಟ್ ಸೆಕ್ಷನಲ್ಲಿ ಮುಕ್ತವಾಗಿ ತಿಳಿಸ್ಬೇಕು ಅಂತ ನಿಮ್ಮಲ್ಲಿ ನಾನು ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದು Drive to Divine with Arun Hariharan.
ತ್ವಮೇವ ಸರ್ವಂ ಮಮ ದೇವ ದೇವ.